ಬಸ್ಸಿನ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ಪರದಾಟವನ್ನು ನಡೆಸ್ತಾ ಇದ್ದಾರೆ. Bandaru ಪಂಚಾಯತ್ ವ್ಯಾಪ್ತಿಯಲ್ಲಿ ಘಟನೆ. ಬೈಪಾಡಿ, ಕೊಯ್ಯೂರು, ಬೆಳ್ತಂಗಡಿಗೆ ತೆರಳುವ ಬಸ್ ಒಂದು ದಿನ ಬರುತ್ತೆ, ಒಂದು ದಿನ ಇರೋದಿಲ್ಲ. ಕೊಯ್ಯೂರು ಪಿಜಕ್ಕಡ ಬಳಿ ಗೇರು ಸಮಸ್ಯೆಯಿಂದ ಬಾಕಿ. ಗೇರು ಸಮಸ್ಯೆಯಿಂದ ಬಸ್ ನೂಕಿದ ವಿದ್ಯಾರ್ಥಿಗಳು. ಬಸ್ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ಯಾವ ರೀತಿಯ ಪರದಾಟವನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. Bandaru ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅಂದ್ರೆ ಬೈಪಾಡಿ, ಕೊಯ್ಯೂರು, ಬೆಳ್ತಂಗಡಿ ತೆರಳುವಂತಹ ಬಸ್, ಈ ಬಸ್ಸಿನ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ಪರದಾಟವನ್ನ ನಡೆಸುವಂತಹ ಸ್ಥಿತಿ ಬಂದೊದಗಿದೆ. ಒಂದಿನ ಬಸ್ ಇರುತ್ತೆ, ಮತ್ತೊಂದಿನ ಬಸ್ ಇರಲ್ಲ. ಜೊತೆಗೆ ಗೇರ್ ಸಮಸ್ಯೆ ಆದ್ರೆ ವಿದ್ಯಾರ್ಥಿಗಳೇ ಬಸ್ಸನ್ನ ದೂಡಬೇಕು ಅನ್ನುವಂತಹ ಪರಿಸ್ಥಿತಿ ಆ ವ್ಯಾಪ್ತಿಯಲ್ಲಿ. ಈಗ ಬೈಪಾಡಿ, ಕೊಯ್ಯೂರು, ಬೆಳ್ತಂಗಡಿ ತೆರಳುವಂತಹ ಬಸ್ ಏನಿದೆ, ಗೇರ್ ಸಮಸ್ಯೆಯಿಂದ ಬಸ್ ಏನಾದ್ರು ನಿಂತ್ರೆ ಅದನ್ನ ವಿದ್ಯಾರ್ಥಿಗಳೇ ದೂಡಬೇಕು. ಬಸ್ ಹಾಳಾದ್ರೆ ವಿದ್ಯಾರ್ಥಿಗಳ ಕೈಯಲ್ಲಿ ದೂಡಿಸ್ತಾರೆ. ವಿದ್ಯಾರ್ಥಿಗಳು ಹೋಗೋದು ಕಾಲೇಜಿಗೂ ಬಸ್ ದೂಡೋದಕ್ಕೂ. ಪ್ರತಿ ವರ್ಷ ಈ ಸರ್ಕಾರಿ ಬಸ್ಗಳದ್ದು ಇದೇ ಸಮಸ್ಯೆ. ವಿದ್ಯಾರ್ಥಿಗಳು ಪೋಷಕರ ಅಳಲನ್ನ ಕೇಳೋರಿಲ್ಲ. ಮಳೆಗಾಲದ ಸಮಯದಲ್ಲಿ ಬಸ್ ಹಾಳಾದ್ರೆ ದೇವರೇ ಗತಿ. ಶಾಲಾ ಕಾಲೇಜುಗಳಿಗೆ ಹೋಗೋ ವಿದ್ಯಾರ್ಥಿಗಳ ಪಾಡೇನು? ಬೈಪಾಡಿ ಕಡೆಯಿಂದ ಬರುವಂತಹ ಬಸ್ ಫುಲ್ ರಶ್. ಬಸ್ ರಸ್ತೆ ಮಧ್ಯೆ ಹಾಳಾದ್ರೆ ತಪ್ಪಿದಲ್ಲ ಸಂಕಷ್ಟ. ನೋಡಿ, ಈಗ ಬಸ್ಗಳು ಹಾಳಾದ್ರೆ ವಿದ್ಯಾರ್ಥಿಗಳ ಕೈಯಲ್ಲೇ ಬಸ್ಸನ್ನ ದೂಡಿಸ್ತಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇವರ ಬಸ್ಸನ್ನ ದುಡೋದಕ್ಕೆ ಅಂತ ಹೇಳಿನೇ ಬಸ್ಸಲ್ಲಿ ಬರ್ಬೇಕಾ, ಅಥವಾ ಅವರು ಕಾಲೇಜ್ ಕಲಿಬೇಕಾ, ಬಸ್ಸನ್ನ ದೂಡ್ಬೇಕಾ? ಇವರಿಗೆ ಸಮಸ್ಯೆಗಳು ಆಗ್ತಾ ಇದೆ, ಪದೇ ಪದೇ ಆಗ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡಿ ಮೇಲಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು. ಅದು ಕೂಡ ಮಳೆ ಹೇಗೆ ಬರ್ತಾ ಇರುತ್ತೆ ಅನ್ನೋದನ್ನ ತಾವುಗಳೆಲ್ಲರೂ ಗಮನಿಸ್ತಾ ಇರ್ತೀರಿ. ಈಗ ವಿದ್ಯಾರ್ಥಿಗಳು ಯೂನಿಫಾರ್ಮ್ನ ಮಾಡಿಕೊಂಡು ಶಾಲೆಗೆ ರೆಡಿಯಾಗಿ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಮಳೆ ಬಂತು, ಒದ್ದೆ ಆಯಿತು ಬಟ್ಟೆಗಳು ಅಂತ ಹೇಳಿದ್ರೆ ಅವ್ರಿಗೆ ಕಾಲೇಜಿಗೆ ಹೋಗಿ ಕೂತು ಪಾಠವನ್ನು ಹೇಗೆ ಕೇಳಬೇಕು? ಜೊತೆಗೆ ಎಲ್ಲರಿಗೂ ಕೂಡ ಒಂದು ಸ್ವಂತ ವಾಹನವನ್ನು ತೆಗೆದುಕೊಂಡು ಹೋಗುವಂತಹ ಸಾಧ್ಯತೆ ಇರುವುದಿಲ್ಲ. ಕೆಲವೊಬ್ಬರು ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು, ಅವರಿಗೆ ಓನ್ ವೆಹಿಕಲನ್ನು ಇಟ್ಕೊಂಡು ಬಿಡುವಂಥದ್ದು ಕಷ್ಟ ಇರುತ್ತೆ. ನೋಡಿ ಯಾವ ರೀತಿ ವಿದ್ಯಾರ್ಥಿಗಳು ಅಲ್ಲಿ ಬಸ್ಸನ್ನು ದುಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಲ್ಲಿ ಕೊಯ್ಯೂರು ಭಾಗದಲ್ಲಿ ಅನ್ನುವಂಥದ್ದು ನೋಡಿ. ಅವರಿಗೆ ಒಂದು ಕಡೆಯಿಂದ ದೃಶ್ಯಗಳನ್ನ ನೋಡ್ತಾ ಇದ್ದೆ, ಜಾಲಿ ಅಂತ ಅನ್ಸುತ್ತೆ. ಆ ನಗಾಡ್ಕೊಂಡು ಬಸ್ಸನ್ನ ದೂಡ್ತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಅಂದ್ರೆ ಕಾಲೇಜಿನ ಪಾಠಗಳು ಇಲ್ಲಿ ಮಿಸ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಏನು ಮಾಡೋದಕ್ಕೂ ಆಗಲ್ಲ. ಯಾಕಂತ ಹೇಳಿದ್ರೆ ಆ ವ್ಯಾಪ್ತಿಯಲ್ಲಿ ಇರುವಂಥದ್ದು ಸರ್ಕಾರಿ ಬಸ್ಸುಗಳು, ಅಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ಜೊತೆಗೆ ಕೆಲವೂರಿನ ಪ್ರಮುಖರು ಸ್ವಲ್ಪ ಮಟ್ಟಿಗೆ ಈ ಸಾರಿಗೆ ಇಲಾಖೆಗೆ ಬಿಸಿಯನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರೆ ಈ ಕೊಯ್ಯೂರು ಪಿಜಕ್ಕಳ ಏನಿದೆ ಆ ವ್ಯಾಪ್ತಿಯಲ್ಲಿ ಬಸ್ಸಿನ ಸಮಸ್ಯೆಯನ್ನು ಪರಿಹಾರ ಮಾಡಬಹುದು. ಪದೇ ಪದೇ ಹೀಗೆ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ರೆ ಸಮಸ್ಯೆಗಳು ಪರಿಹಾರ ಆಗುವುದಿಲ್ಲ. ವರದಿಗಳಿಗೂ ಕೆಲವೊಂದು ಸಲ ಎಚ್ಚೆತ್ತುಕೊಳ್ಳುವುದಿಲ್ಲ. ದಪ್ಪ ಚರ್ಮದ ಅಧಿಕಾರಿಗಳು ಏನಿದ್ದಾರೆ ಅವರಿಗೆ ಎಷ್ಟೇ ಹೇಳಿದರೂ ಕೂಡ ಅದು ಕಿವಿಗೆ ಹೋಗುವುದಿಲ್ಲ. ಅಂದರೆ ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಅನ್ನುವಂತಹ ಮಾತನ್ನ ಹೇಳ್ತಾರಲ್ಲ, ಆ ರೀತಿ ಅವರದ್ದು. ಯಾಕಂತ ಹೇಳಿದ್ರೆ ಈಗ ಆ ಊರಿನ ವಿದ್ಯಾರ್ಥಿಗಳಿರ್ಬೋದು, ಕೆಲವು ಸ್ಥಳೀಯರಿರ್ಬೋದು, ದೂರನ್ನು ಕೊಟ್ಟದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಕೊಟ್ಟೇ ಇರ್ತಾರೆ. ಯಾಕಂತ ಹೇಳಿದ್ರೆ ಆ ವ್ಯಾಪ್ತಿಯಲ್ಲಿ ಆ ಬಸ್ಸಿಗೆ ಅವರು ನೆಚ್ಚಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಈ ಸಮಸ್ಯೆ ಬಗ್ಗೆ ಖಂಡಿತವಾಗ್ಲೂ ಕೆಲವು ಪ್ರಮುಖರ ಗಮನಕ್ಕೆ ತಂದೇ ಇರ್ತಾರೆ. ಅವರಿಗೆ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಆ ಅಧಿಕಾರಿಗಳು ಯಾರು ಕೂಡ ಆ ವ್ಯಾಪ್ತಿಯಾಗಿ ಸಂಚಾರವನ್ನು ಮಾಡುವುದಿಲ್ಲ ಅಲ್ವಾ, ಅವಶ್ಯಕತೆ ಇಲ್ಲ ಗಮನ ಹರಿಸುವುದು. ವಿದ್ಯಾರ್ಥಿಗಳು ಶಾಲೆಗೆ ಹೋದರೆ ಎಷ್ಟು ಬಿಟ್ಟರೆ ಎಷ್ಟು, ಇವರಿಗೆ ಅವಶ್ಯಕತೆ ಇದೆ. ಇವರ ಮಕ್ಕಳು ಒಳ್ಳೆ ಇಂಗ್ಲೀಷ್ ಮೀಡಿಯಂನಲ್ಲಿ ಕಲಿತಾರೆ, ಹೈಫೈ ಲೈಫನ್ನು ಲೀಡ್ ಮಾಡ್ತಾರೆ. ಮತ್ತೆ ಎಲ್ಲೋ ಅವ್ರ ಮಕ್ಕಳಿಗೆ ಈ ಸ್ಕೂಲ್ ವ್ಯಾನ್ಗಳು ಬರ್ತವೆ. ಬೇರೆಯವರ ಮಕ್ಕಳು, ಬಡವರ ಮಕ್ಕಳು ಕಾಲೇಜನ್ನು ಕಲ್ತ್ರೆ ಏನು, ಸ್ಕೂಲನ್ನು ಶಾಲೆಯನ್ನು ಕಲ್ತ್ರೆ ಏನು, ಇವರಿಗೆ ಬೇಕಾಗಿಲ್ಲ, ಬಿದ್ದು ಹೋಗಿಲ್ಲ ಏನು ಕೂಡ. ಏನೇ ಆದರೂ ಕೂಡ ಅಲ್ಲಿ ಅಧಿಕಾರಿಗಳು ಗಮನ ಹರಿಸಬೇಕಿತ್ತು ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿ ಗಮನಿಸಲೇಬೇಕು ನಾವು. ಯಾಕಂತ ಹೇಳಿದರೆ ಒಂದು ಆ ಒಂದು ಗ್ರಾಮ ಪಂಚಾಯತ್ ಕೂಡ ಏನು ಮಾಡ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಒಂದು ಸಂಬಂಧಪಟ್ಟವರಿಗೆ ಇಲ್ಲಿ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ, ಪರಿಹಾರ ಮಾಡಿಕೊಡಿ. ಈಗ ಬೈಪಾಡಿ, ಕೊಯ್ಯೂರು, ಪಿಜಕ್ಕಳ ಈ ಒಂದು ವ್ಯಾಪ್ತಿಯ ಜನರಿಗೆ ಯಾವ ರೀತಿಯ ಸಮಸ್ಯೆ ಆಗ್ತಾ ಇದೆ ನೋಡಿ. ಯಾಕಂತ ಹೇಳಿದರೆ ಈಗ ಆರೋಗ್ಯ ಸಮಸ್ಯೆಗಳು ಕೂಡ ಇರ್ಬೋದು. ಕೆಲವೊಂದು ಸಮಸ್ಯೆಗೆ ಅವರೇ ಆಟೋಗೆ ಹಣವನ್ನು ಕೊಟ್ಟು 150 300 ರೂಪಾಯಿಯನ್ನೆಲ್ಲ ಕೊಟ್ಟು ಹೋಗುವಂಥದ್ದು ಸಾಧ್ಯ ಇರುತ್ತಾ ಕೆಲವೊಬ್ಬರ ಕೈಯಲ್ಲಿ? ಯಾಕಂತ ಹೇಳಿದರೆ ದಿನಾ ದುಡಿಯೋವರಿಗೆ ಅದು ತುಂಬ ಕಷ್ಟಕರವಾದಂತಹ ಒಂದು ಪರಿಸ್ಥಿತಿ. ಯಾಕಂತ ಹೇಳಿದರೆ ಆ ರಿಕ್ಷಾಕ್ಕೆ ಇರ್ಬೋದು, ಜೊತೆಗೆ ಬೇರೆ ಆಟೋಗಳಿರ್ಬೋದು, ಇನ್ನು ಇನ್ನಿತರ ಈ ಜೀಪುಗಳೆಲ್ಲ ಇರ್ಬೋದು, ಅಲ್ಲಿಗೆ ಹೋಗಿ ಹಣವನ್ನು ಆಟೋಗೆ ಹಣ ಕೊಟ್ಟು ಅಥವಾ ಗಾಡಿಗಳಿಗೆ ಹಣವನ್ನು ಕೊಟ್ಟು ಆ ಒಂದು ಬೆಳ್ತಂಗಡಿ ಇರ್ಬೋದು, ಬೇರೆ ಕಡೆಗಳಿಗೆ ಹೋಗುವಂಥದ್ದು ಇರಲ್ಲ. ಓಕೆ, ಈ ಬಗ್ಗೆ ಮಾತನಾಡೋದಕ್ಕೆ ಅಶೋಕ್ ಬಜಿಲಾ ಕೊಯ್ಯೂರು ಗ್ರಾಮಸ್ಥರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಈಗ ಆ ವ್ಯಾಪ್ತಿಯಲ್ಲಿ, ಕೊಯ್ಯೂರು ವ್ಯಾಪ್ತಿಯಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ, ಸರ್ಕಾರಿ ಬಸ್ಗಳನ್ನೇ ಅಲ್ಲಿನ ಜನರು ನೆಚ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಷ್ಟು ದಿನದಿಂದ ಇಲ್ಲ ಸಮಸ್ಯೆಗಳು ತಾಂಡವ ಮಾಡ್ತಾ ಇದೆ ಅಲ್ಲಿ?
ಸರ್, ನಾನ್ ನೋಡಿದ ಮಟ್ಟಿಗೆ ಬೆಳಿಗ್ಗೆಯಿಂದ ಸರಿ ಸುಮಾರು ಅಂದ್ರೆ ಸರ್ ಒಂದು ತಿಂಗಳು ಇದೇ ಸಮಸ್ಯೆ ಆಗ್ತಿದೆ ಸರ್. ಏನಂದ್ರೆ ಬೆಳಿಗ್ಗೆ ಫುಲ್ ಬಜಿಲದಿಂದ ಬರ್ಬೇಕಾದ್ರೆ ಜನ ಫುಲ್ ಇರ್ತಾರೆ ಬಸ್ಸಲ್ಲಿ, ಮಕ್ಕಳು ನೇತಾಡ್ಕೊಂಡಿರ್ತಾರೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಪೆರ್ಮುದೆ, ಆಮೇಲೆ ಕೊಯ್ಯೂರು ಆ ಕಡೆ ಸೈಡ್ ಹೋಗ್ಬೇಕಾದ್ರೆ ಮಕ್ಳು ಬಿಟ್ಟು ಹೋಗ್ತಾರೆ ಬಸ್ನವರು.
ಓಕೆ. ಯಾಕೆ ಯಾಕೆ?
ಅಂದ್ರೆ ಬಸ್ ಅಂದ್ರೆ ಒಂದೇ ಬಸ್ ಇರುದು ನಮ್ಗೆ ಅಲ್ಲಿ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಎರಡು ಬಸ್ ಹಾಕುದಿಲ್ಲ. ಪಂಚಾಯತಿಯಿಂದ ಇದು ಮಾಡಿದ್ದಾರೆ, ಇನ್ಫಾರ್ಮೇಶನ್ ಮಾಡಿದಾರಂತೆ.
ಓಕೆ.
ಆದ್ರೂ ಅದನ್ನ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಮಕ್ಳು ಬೆಳಿಗ್ಗೆ ನೋಡಿದ್ರೆ ನೋಡಿ, ನೀವೇ ನೀನೆ ನೋಡಿದ್ರಲ್ಲ ಬಸ್ಸಲ್ಲಿ ನಿಂತು ಕೆಟ್ಟು ಹೋಗಿರುವುದಲ್ಲಿ.
ಹೌದು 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 ಹೌದು.
ಅದನ್ನು ಸ್ಕೂಲ್ ಮಕ್ಳು ತಳ್ತಾರೆ. ಒಂದು ವೇಳೆ ಬಸ್ ಹಿಂದ್ಗಡೆ ವಾಪಸ್ ಬಂದ್ರೆ ಅದಕ್ಕೆ ಯಾರು ಹೊಣೆ?
ಹಾಂ. ಓಕೆ
ಊರವರು, ಗ್ರಾಮ ಪಂಚಾಯತ್ ಹೊಣೆ ತಾನೆ ಅದಕ್ಕೆ.
ಓಕೆ.
ನಾವು ಅದಕ್ಕೆ ಎಷ್ಟು ಮನವಿ ಮಾಡಿದ್ರು ಅದು ಕ್ಯಾರೆ ಅನ್ನಲ್ಲ ಅವ್ರು, ಬಸ್ನ ಕ್ಯಾರೆ ಅನ್ನಲ್ಲ. ನಾವ್ ಏನ್ ಮಾಡಿದ್ರು ಅಷ್ಟೇ ಅದು.
ಅಲ್ಲ, ಈಗ ಒಂದು ಕಡೆಗೆ ಸ್ಥಳೀಯರಿಗೆ ಸಮಸ್ಯೆ ಆಗ್ತಾ ಇದೆ ಹೌದು, ಇನ್ನೊಂದು ಕಡೆ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ.
ವಿದ್ಯಾರ್ಥಿಗಳೇ ಸರ್.
ಹ್ಮ್ ಹ್ಮ್.
ನಾನು ಯಾಕಂದ್ರೆ ನಾನು ಡೈಲಿ ಬೆಳಿಗ್ಗೆ 7 ಮಕ್ಕಳಿಗೆ ಡೈಲಿ ಹೋಗ್ತೇನೆ ಬಸ್ ಹಿಂದ್ಗಡೆಯಿಂದ.
ಓಕೆ. ಹಾಂ
ಡೈಲಿ ಬೆಳ್ತಂಗಡಿ ಹೋಗ್ಬೇಕು, ಡೈಲಿ ನೋಡ್ತೇನೆ.
ಹಾಂ ಹಾಂ.
ಯಾಕಂದ್ರೆ ಬಿಟ್ಟೇ ಹೋಗ್ತಾರೆ.
ಓಕೆ. ಹಾಂ.
ಅದು ಬಿಟ್ಟು ಹೋಗದೆ ಅವರು ಡ್ರೈವರ್ ಕಂಡು ಏನ್ ಮಾಡ್ಲಿಕ್ಕೆ ಆಗಲ್ಲ ಪಾಪ. ಯಾಕಂದ್ರೆ ಅಷ್ಟು ಜನ ಇರ್ತಾರೆ, ಅವ್ರು ಏನ್ ಮಾಡ್ಲಿಕ್ಕೆ ಆಗ್ತದೆ, ಏನ್ ಮಾಡಕ್ ಆಗಲ್ಲ ಅವ್ರುನು.
ಓಕೆ.
ಆದ್ರೆ ಕರೆ ಅದೊಂದು ವ್ಯವಸ್ಥೆ ಮಾಡ್ಬೇಕಲ್ಲ ಸರ್ ಅದಕ್ಕೆ.
ಅಂದ್ರೆ ಜನ ತುಂಬಾ ಇರ್ತಾರೆ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಬಿಟ್ಟು ಹೋಗ್ತಾರೆ ಅಲ್ವಾ ಹಾಗಾದ್ರೆ?
ಬಸ್ ಹೌದು, ಜನ ತುಂಬಾ ಇರ್ತಾರೆ ಸರ್. ಬೇಕಾದ್ರೆ ಅದು ಲೈವ್ ನಾಳೆ ಬೆಳಿಗ್ಗೆ ಬೆಳಗ್ಗೆ ನೀವು ಬಂದು ನೋಡಿ ಬೇಕಾದ್ರೆ.
ಹಾಂ ಹಾಂ ಹಾಂ.
ಮೆಟ್ಲಲ್ಲಿ ನೇತಾಡ್ಕೊಂಡಿದ್ದಾರೆ ಹೆಣ್ಮಕ್ಳು, ಮೆಟ್ಲಲ್ಲಿ ನೇತಾಡ್ಕೊಂಡಿರ್ತಾರೆ.
ಅಲ್ಲ, ಈಗ ವ್ಯಾಪ್ತಿಯಲ್ಲಿ ಅಷ್ಟು ಜನರು ಬಸ್ಸಲ್ಲಿ ಸಂಚಾರವನ್ನ ಮಾಡ್ತಾರೆ ಅಂತ ಹೇಳುವಂತ ಸಂದರ್ಭದಲ್ಲಿ ಅಲ್ಲಿ ಪರ್ಯಾಯ ವ್ಯವಸ್ಥೆಗಳು ಕೂಡ ಬೇಕಲ್ವಾ ಅಶೋಕ್ ಅವರೇ? ಯಾಕೆ ಮಾಡ್ತಾ ಇಲ್ಲ?
ಪರ್ಯಾಯ ವ್ಯವಸ್ಥೆ ಬೇಕಲ್ಲ ಸರ್. ಪರ್ಯಾಯ ವ್ಯವಸ್ಥೆ ಯಾರು ಮಾಡ್ತಾರೆ ಸರ್? ಯಾರು ಮಾಡಲ್ಲ. ಪರ್ಯಾಯ ವ್ಯವಸ್ಥೆ ಯಾರು ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್.
ಮುಂಚೆ ಕರೆಕ್ಟ್ ಒಂದು ಬಸ್ ಇತ್ತು, ಎರಡು ಬಸ್ ಹೋಗ್ತಿತ್ತು ಮುಂಚೆ.
ಓಕೆ.
ಇವಾಗ ಇಲ್ಲ ಸರ್. ಇವಾಗ ಈ ಫ್ರೀ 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 ಅಂತ ಬಂದ್ಮೇಲೆ
ಹಾಂ ಹಾಂ. ಎಲ್ಲ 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 ಹೆಣ್ಮಕ್ಳು ಆ ಬಸ್ಸಲ್ಲಿ ಹೋಗ್ತಿದ್ದಾರೆ ಹಾಗಾದ್ರೆ.
ನಮ್ ದೊಡ್ಡವರಿಗೆ ಬಿಡಿ, ಹಾ, ಎಲ್ಲ ಹೆಣ್ಮಕ್ಳೇ ಅದು ಯಾವ ಬಸ್ಸಲ್ಲಿ ಹೋಗ್ತಿದ್ದಾರೆ ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ಸ್ಕೂಲ್ ಮಕ್ಳು ಬಿಟ್ಟು ಹೋಗ್ಬಾರ್ದಲ್ಲ. ಈಗ ಇವಾಗ ಎಕ್ಸಾಮ್ ಟೈಮ್, ಇವಾಗ ಎಕ್ಸಾಮ್ ಟೈಮ್ ಅಲ್ಲಿ ಸ್ಕೂಲ್ ಮಕ್ಳನ್ನೆಲ್ಲ ಬಿಟ್ಟು ಹೋದ್ರೆ ಅವ್ರು ಏನ್ ಮಾಡ್ಬೇಕು ಸರ್ ಅವರು?
ಹ್ಮ್ ಹ್ಮ್ ಹ್ಮ್. ಹಾಂ. ಅಲ್ಲ, ಈಗ ಕೆಟ್ಟು ನಿಂತ ಬಸ್ಸನ್ನು ಕೂಡ ಈಗ ಗೇರಿನ ಸಮಸ್ಯೆ ಆಗಿ ಬಸ್ ನಿಂತರೆ ವಿದ್ಯಾರ್ಥಿಗಳೇ ದೂಡ್ಬೇಕು ಅನ್ನುವಂಥದ್ದು ಇದೆ ಇಲ್ಲಿ ಕೇಳಿ ಬರ್ತಾ ಇರುವುದು.
ವಿದ್ಯಾರ್ಥಿಗಳು ಹೌದು ಹೌದು, ವಿದ್ಯಾರ್ಥಿಗಳು ದೂಡ್ತಿದ್ದಾರೆ. ನಿನ್ನೆ ಅದು ಲೈವ್ ವಿಸಲ್ ಯಾವ್ದು ಇತ್ತಲ್ಲ, ವಿಡಿಯೋ ಇತ್ತಲ್ಲ ಸರ್ ನಿನ್ನೆ.
ಹೌದು ಹೌದು ಹೌದು, ನಾವು ಪ್ರಸಾರ ಮಾಡ್ತಾ ಇದ್ದೇವೆ ನೋಡಿ, U+ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದೆ.
ಹೌದು ಸರ್, ಹೌದು ಮಾಡಿ ಸರ್.
ಹ್ಮ್
ಅದು ಅದಕ್ಕೊಂದು ಕರೆಕ್ಟ್ ಆದ ವ್ಯವಸ್ಥೆ ಮಾಡಿ ಸರ್ ನಿಮ್ ಕಡೆಯಿಂದ ಆದ್ರೂ. ಇಲ್ಲಿ ನಮ್ಗೆ ಊರಿನವ್ರಿಗೆ ಹೇಳಿ ಹೇಳಿ ಸಾಕಾಯ್ತು ಅದು.
ಹ್ಮ್ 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 ಹ್ಮ್.
ಯಾಕಂದ್ರೆ ನಾಳೆ ಏನು ಹೆಚ್ಚು ಕಡಿಮೆ ಅಂದ್ರೆ ಅಲ್ಲಿ ಮಲೆ ಬಿಟ್ಟು ತಿರುವು ಇದೆ, ಅಲ್ಲಿ ಕಾಂತಾಜಿ ಅಂತ ತಿರುವು ಇದೆ.
ಹ್ಮ್. ಓಕೆ.
ಅಷ್ಟು ಜನ ಹಾಕೊಂಡು ಆ ತಿರುವಲ್ಲೆಲ್ಲ ಅದ್ರ ಬಸ್ ಕೆಳಗಡೆ ಹೋಗಿ ಬಿದ್ದ ಹೊಂದಕ್ಕೆ ಒಂದೆರಡು ಮಕ್ಕಳಲ್ಲ, ಸಾಧಾರಣ ಹೆಚ್ಚು ಫುಲ್ ಬಸ್ ಜನಗಳಿಗೆ ಅನಾಹುತ ಆಗ್ತದೆ ಸರ್ ಅದ್ರಲ್ಲಿ.
ಹೌದು. ಹ್ಮ್ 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 ಹ್ಮ್. ಓಕೆ. ಹಾಂ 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 ಹಾಂ.
ಅದು ನಿಮ್ ಕಡೆ ನಾನು ಕರೆಕ್ಟ್ ವ್ಯವಸ್ಥೆ ಮಾಡಿ ಸರ್ ಅದಕ್ಕೆ.
ಓಕೆ.
ಯಾಕಂದ್ರೆ ನಮಗೆ ನೋಡಿ ನೋಡಿ ಸಾಕಾಗಿದೆ ಅದು.
ಅಲ್ಲ, ಈಗ ಊರವರು ಸೇರಿಕೊಂಡು, ಈಗ ಕೊಯ್ಯೂರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶಾಸಕರಿಗೆ ಏನಾದರೂ ಮನವಿಯನ್ನ ಕೊಡುದು, ಸಮಸ್ಯೆಯನ್ನ ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರು ಪ್ರಯತ್ನವನ್ನ ಪಟ್ಟಿದ್ದೀರಾ?
ಆ ಸ್ಕೂಲ್ ಮಕ್ಳು ನಾವು ಬರ್ತಿದ್ದೇವೆ ಸರ್, ಅದಕ್ಕೆ ಬೇಗ ಮಾಡ್ತಾ ಇದ್ದೇವೆ. ಆದ್ರೂ ಯಾರು ಕೇಳ್ತಾರೆ ಸರ್? ನಮ್ಮ ಸರ್ಕಾರ ನಮ್ಮ ಮಾತು ಕೇಳುತ್ತಾ?
ಹ್ಮ್ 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 ಹ್ಮ್
ಅಲ್ಲಿ ಡಿಪೋದಲ್ಲಿ ಹೋಗಿ ಹೇಳಿದ್ರೆ ಅವರು ಏನಾದ್ರು ಕ್ಯಾರೆ ಅನ್ನಲ್ಲ ಅವ್ರು ಅವೆಲ್ಲ.
ಹ್ಮ್ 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 ಹ್ಮ್.
ಯಾಕಂದ್ರೆ ಕಾಣ್ತದಲ್ಲ ಸರ್, ಅವರಿಗೆ ಕಾಣ್ತದಲ್ಲ. ಬೆಳ್ತಂಗಡಿ ಬರ್ಬೇಕಾದ್ರೆ ಬಸ್ ಯಾವ ತರ ಇರ್ತದೆ ಅವರಿಗೆ ಕಾಣ್ತದಲ್ಲ.
ಹೌದು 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 ಹೌದು.
ಅದನ್ನ ನೋಡ್ಬೇಕಂದ್ರೆ ಇನ್ನೊಬ್ರು ಹೇಳ್ಬೇಕಂತ ಏನಿಲ್ಲ ಸರ್ ಅದು.
ಅಲ್ಲ, ಈಗ ಫ್ರೀ ಬಸ್ ಬರುತ್ತಲ್ಲ, ಆ ನಂತರದಿಂದ ಈ ರೀತಿ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಸಂದರ್ಭದಲ್ಲೂ ಕೂಡ ಇರ್ತಾ ಇತ್ತಾ ಹೀಗೆ ಸಮಸ್ಯೆ ಅಲ್ಲಿ?
ಅದ್ರ ನಂತರ ಸಮಸ್ಯೆ ಸರ್, ಅದ್ರ ನಂತರ ಸಮಸ್ಯೆ ಸರ್. ಫ್ರೀ ಬಸ್ ಬಂದ ಸಮಸ್ಯೆ ಆಗಿರೋದು ಇದು ಇವಾಗ.
ಓಕೆ.
ಮುಂಚೆ ಈ ತರ ಸಮಸ್ಯೆ ಇರ್ಲಿಲ್ಲ. ಎರಡು ಬಸ್ ಹೋಗ್ತಿತ್ತು, ಕಂಟೈನರ್ ಬಸ್ ಹೋಗ್ತಿತ್ತು. ಇವಾಗ ಒಂದೇ ಬಸ್ ಹಾಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ.
ಅವ್ರು ಡ್ರೈವರ್ಗಳು ಏನ್ ಮಾಡ್ಲಿಕ್ಕೆ ಆಗಲ್ಲ ಸರ್, ಏನ್ ಮಾಡ್ಲಿಕ್ಕೆ ಆಗತ್ತಲ್ಲ.
ಓಕೆ.
ಅವರು ಎಲ್ಲ ಅಂತ ನೇತಾಡ್ಗಳು. ಆ ಹೆಣ್ಮಕ್ಳು ಸರ್, ಹೆಣ್ಮಕ್ಳು ನೇತಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಹ್ಮ್.
ಒಂದು ಎರಡೆರಡು ಬ್ಯಾಗ್ ಇರ್ತದೆ ಇವಾಗ ಒಂದೊಂದು ಸ್ಕೂಲ್ಗೆ ಹೋಗ್ಬೇಕು, ಒಂದೊಂದು ಮಕ್ಳ ಹತ್ರ.
ಅಂದ್ರೆ ಅವರಿಗೆ ಅಲ್ಲಿ ಟೈಮ್ಗೆ ರೀಚ್ ಆಗಬೇಕಿರುತ್ತೆ, ಬಸ್ ಮತ್ತೆ ತುಂಬಾ ಲೇಟ್ ಇರುತ್ತೆ.
ಟೈಮ್ ರೀಚ್ ಆಗ್ಲೇಬೇಕಲ್ಲ ಸರ್, ಟೈಮ್ ರೀಚ್ ಆಗ್ಲೇಬೇಕಲ್ಲ ಸರ್.
ಹೌದು.
ರೀಚ್ ಆಗಿಲ್ಲ ಅಂದ್ರೆ ಸ್ಕೂಲಲ್ಲಿ ಕೇಳ್ತಾರಲ್ಲ, ಕಾಲೇಜಲ್ಲಿ ಕೇಳ್ತಾರಲ್ಲ, ರೀಚ್ ಆಗ್ಲೇಬೇಕಲ್ವಾ?
ಹ್ಮ್. ಹೌದು. ಎಸ್.
ನಾವಾದ್ರೂ ಅಷ್ಟೇ, ಅವ್ರ ಮಕ್ಳು ಅಂತಲ್ಲ, ನಾವಾದ್ರೂ ಅಷ್ಟೇ, ಇದ್ದಾಗ ಸಿಕ್ಕಿದ್ರಲ್ಲಿ ಹೋಗುದಲ್ಲ ಆಮೇಲೆ.
ಹ್ಮ್ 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 ಹ್ಮ್.
ಆದ್ರೆ ಕೆಲವು ಜೀಪ್ನವ್ರು ಪಾಪ ಏನ್ ಮಾಡ್ತಾರೆ ಅಂದ್ರೆ ಬಸ್ ಹಿಂದ್ಗಡೆಯಿಂದ ಹೋಗ್ತಾರೆ, ಮಕ್ಳಿಗೆ ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕೆಲವು ಜೀಪ್ನವ್ರು ಹೋಗ್ತಾರೆ, ಹೋಗಲ್ಲ ಅಂತಲ್ಲ, ಹೋಗ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್. ಆದ್ರೂ ಕೂಡ ಸ್ವಲ್ಪ ಜಾಸ್ತಿ ಹಣವನ್ನ ಕೊಡ್ಬೇಕಾಗುತ್ತೆ ಅವರಿಗೆ, ವಿದ್ಯಾರ್ಥಿಗಳ ಕೈಯಲ್ಲಿ ಎಲ್ಲಿದೆ ಇರುತ್ತೆ
ಆದ್ರೂ ಬರಲ್ಲ ಬಿಟ್ಟ ಜೀಪು, ಆ ಜೀಪ್ಗೆ ಹಣ ಕೊಡ್ಬೇಕು, ವಿದ್ಯಾರ್ಥಿ ಕೈಯಲ್ಲಿ ದುಡ್ಡು. ಯಾಕಂದ್ರೆ ಮನೆಯವರು ಇವಾಗ ವಿದ್ಯಾರ್ಥಿಗೆ ದುಡ್ಡು ಕೊಟ್ಟೆ ಕಳ್ಸ್ಬೇಕಷ್ಟೇ, ಬಸ್ ಇಲ್ಲ ಅಂದ್ರೆ ನೆಕ್ಸ್ಟ್ ಗಾಡಿಗೆ ಹೋಗ್ಬೇಕಲ್ಲ.
ಅಷ್ಟೇ. ಹೌದು, ಅಂದ್ರೆ ಅವರ ಸಮಯಕ್ಕೆ ತಕ್ಕಂತ ಅಲ್ಲಿ ಅವರು ಮುಟ್ಬೇಕಾಗುತ್ತೆ.
ಹಾ ಹೌದು ಹೌದು, ನಿಲ್ಬೇಕಾ. ಈಗ ಒಂದು 4-5 ಸರಿ ಮಲೆ ಬಿಟ್ಟು ಅಲ್ಲಿ ಬಿಟ್ಟು ಹೋಗಿದ್ದಾರೆ, ನಾನೇ ನೋಡಿರುದು ಸರ್ ಅದು.
ಓಕೆ ಓಕೆ, ಹಾ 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 ಹಾ.
4-5 ಸರಿ ಬಿಟ್ಟು ಹೋಗಿದ್ದಾರೆ ಮಕ್ಕಳನ್ನ. ಆಮೇಲೆ ಆಟೋದವರು ಪಾಪ ಕರ್ಕೊಂಡು ಹೋಗಿದ್ದಾರೆ, ಜೀಪ್ನವ್ರು ಕರ್ಕೊಂಡು ಹೋಗಿದ್ದಾರೆ, ಹೋಗಲ್ಲ ಅಂತಲ್ಲ, ಅವ್ರು ಕರ್ಕೊಂಡು ಹೋಗ್ತಾರೆ.
ಹ್ಮ್. ಹೌದು.
ಅದೇ ಫ್ರೀ ಬಸ್ ಇದೆ ಅಂತ ಹೇಳ್ಬಿಟ್ಟು ಇವರು ಬಸ್ನವ್ರು ಬಿಟ್ಟು ಹೋದ್ರೆ, ಜೀಪ್ನವ್ರು ಬಿಟ್ಟು ಹೋದ್ರೆ ಒಂದು ವೇಳೆ
ಅಲ್ಲ, ಖಾಸಗಿ ಬಸ್ಗಳಿಗಾದ್ರೂ ಬೇಡಿಕೆ ನೀಡಬೇಕಿತ್ತಲ್ಲ ಆ ವ್ಯಾಪ್ತಿಯಲ್ಲಿ, ಆ ರೀತಿ ಸಮಸ್ಯೆ ಪರಿಹಾರ ಆಗ್ತಿತ್ತು.
ಇಲ್ಲ ಖಾಸಗಿ ಇಲ್ಲ, ಇನ್ನು ಖಾಸಗಿ ಬಸ್ಗೆ ಬೇಡಿಕೆ ಇರ್ಬೇಕು ಸರ್.
ಹ್ಮ್ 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 ಹ್ಮ್
ನಾವು ಸರ್ಕಾರಿ ಬಸ್ ಇದ್ರೆ ಒಳ್ಳೇದಂತ ಹೇಳಿ ಸರ್ಕಾರಿ ಬಸ್ ಅಂತ ಇದು ಮಾಡಿ, ಇನ್ನು ಖಾಸಗಿ ಬಸ್ಗೆ ಬೇಡಿಕೆ ಇರ್ಬೇಕು ಸರ್, ಇಲ್ಲ ಅಂದ್ರು ನೋಡಿ.
ಹ್ಮ್. ಅಂದ್ರೆ ಎಲ್ಲರಿಗೂ ಕೂಡ.
ಇದು ನಿಮ್ ಕಡೆಯಿಂದ ಏನಾದ್ರು ಒಂದು ಹೇಳಿ ಸರ್, ಹೇಳಿ ಸರ್.
ಹೌದು ಹೌದು. ಈಗ ಎಲ್ಲರಿಗೂ ಕೂಡ ಹಣವನ್ನೇ ಕೊಟ್ಟು ಹೋಗುದಕ್ಕೆ ಆಗುತ್ತೆ ಅಂತ ಇಲ್ಲ, ಅದಕ್ಕಾಗಿ ಸರ್ಕಾರಿ ಬಸ್.
ಆಗಲ್ಲ ಸರ್, ಎಲ್ಲರೂ ಹೌದು ಹೌದು, ಎಲ್ರಿಗೂ ಮಕ್ಳು ಡೈಲಿ 10-10 ರೂಪಾಯಿ ಅಂದ್ರು ಕೊಟ್ಟು ಹೋಗ್ಲಿಕ್ಕೆ ಆಗ್ತದೆ ಸರ್.
ಹೌದು. ಹ್ಮ್ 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 ಹ್ಮ್.
ಫ್ರೀ ಬಸ್ ಅಂತ ಇದೆಯಲ್ಲ ಮಕ್ಳಿಗೆ, ಇರುವ ಹೆಣ್ಮಕ್ಳು ಮಕ್ಳಿಗೆ ಕೊಡ್ಬೇಕದು ಫಸ್ಟ್, ಮಕ್ಳಿಗೆ ಕೊಡ್ಬೇಕು, ಸ್ಕೂಲ್ ಮಕ್ಳಿಗೆ, ಕಾಲೇಜ್ ಮಕ್ಳಿಗೆ ಕೊಡ್ಬೇಕು, ಆಮೇಲೆ ಫ್ರೀ ಕೊಡ್ಲಿ ಸರ್.
ಖಂಡಿತ ಖಂಡಿತ. ಹೌದು ಹೌದು
ಬೇರೆ ದೊಡ್ಡವರೆಲ್ಲ ದುಡಿತಾರಲ್ಲ, ಸ್ಕೂಲ್ ಮಕ್ಳಿಗೆ ಫ್ರೀ ಕೊಡ್ಲಿ ಖುಷಿ, ಹೆಣ್ಮಕ್ಳಿಗೆ ಅದು ಫ್ರೀ.
ಹೌದು. ಎಸ್. ಹೌದು ಹೌದು.
ಅದು ಬಿಟ್ಬಿಟ್ಟು ಎಲ್ರಿಗೂ ಫ್ರೀ ಫ್ರೀ ಅಂದ್ಬಿಟ್ಟು ಈ ದೊಡ್ಡವರು ಅಷ್ಟೇ, ಈ ಮಕ್ಳು ಬಂದ ಕೂಡ ಎದ್ದೇ ಅಲ್ಲ ಅವ್ರೇನು.
ಎಸ್. ಹೌದು ಹೌದು. ಇದಕ್ಕೂ ಮುಂಚೆ ಕೂಡ ಎಲ್ಲರೂ ಹಣವನ್ನ ಕೊಟ್ಟು ಹೋಗ್ತಾ ಇದ್ರು, ಬಸ್ಸಿನ ಸಮಸ್ಯೆ ಆಗ್ತಾ ಇದೆ ಅಂತ ಯಾರು ಕೂಡ ಹೇಳ್ತಾ ಇರ್ಲಿಲ್ಲ.
ಇಲ್ಲ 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 ಸರ್, ಇಲ್ಲ, ಸಮಸ್ಯೆ ಇರ್ಲಿಲ್ಲ ಸರ್, ಸಮಸ್ಯೆ ಇರ್ಲಿಲ್ಲ ಸರ್, ಇರ್ಲಿಲ್ಲ.
ಹೌದು. ಈಗ ಸರ್ಕಾರಿ ಬಸ್ ಬಂದು ಈಗ ಫ್ರೀ ಎಲ್ಲ ಆಗುತ್ತೆ ಅಂತೇಳಿ ಎಲ್ಲರೂ ಕೂಡ ಒಂದೇ ಬಸ್ಸಲ್ಲಿ ಹೋಗೋದ್ರಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಉಂಟು.
ಆದ್ರೆ ಅದ್ರೆಲ್ಲ ಹೋಗ್ತಾರೆ ಸರ್. ಮುಂಚೆ ಆಟೋದವರೆಲ್ಲ ಹೋಗ್ತಿದ್ರು, ಜೀಪ್ ಕರೆಕ್ಟಾಗಿ ಹೋಗ್ತಿದ್ರು ಸರ್.
ಅದು ಕೂಡ ಈಗ ವಿದ್ಯಾರ್ಥಿಗಳಿಗೆ ಬಸ್ಸನ್ನ ದೂಡ್ಲಿಕ್ಕೆ ಬಿಡ್ತಾರ ಅಂತ ಹೇಳಿದ್ರೆ, ಈಗ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ಬೇಕಾ ಅಥವಾ ಬಸ್ಸನ್ನ ದೂಡ್ಬೇಕಾ ಇವರೇ ಅಶೋಕ್ ಅವರೇ?
ಇವಾಗ ಯಾವ ಸರ್?
ಈಗ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂತವ್ರು ಬಸ್ಸನ್ನೇ ದೂಡ್ಬೇಕಾ ಅಥವಾ ಶಾಲೆಗೆ ಹೋಗ್ಬೇಕಾ ಹೇಗೆ?
ಬಸ್ಸಲ್ಲೇ ಹೋಗ್ಬೇಕಲ್ಲ ಸರ್, ಅಷ್ಟು ದೂರ ಇದೆ ಸರ್.
ಅಲ್ಲಲ್ಲ, ಈಗ ಬಸ್ಸನ್ನ ದೂಡಿಸ್ತಾರಂತೆ, ಗೇರ್ ಏನಾದ್ರು ಪ್ರಾಬ್ಲಮ್ ಬಂದು.
ಬಸ್ಸನ್ನೇ ದೂಡಿಸ್ತಾರೆ, ಬಸ್ಸನ್ನೇ ದೂಡಿಸ್ತಾರೆ. ಇನ್ನು ಬಸ್ಸನ್ನು ಲೈವ್ ವಿಸಲ್ ಇದೆಯಲ್ಲ ಸರ್ ಆಕ್ಚುಲಿ ನಿಮ್ಗೆ.
ಹೌದು, ಅದಕ್ಕೆ ಕೇಳ್ತಾ ಇರೋದು.
ಅಂತೆ ಕಂತೆ ಮಾತಲ್ಲ ಸರ್, ಇದು ವಿಡಿಯೋ ಇದೆಯಲ್ಲ, ಲೈವ್ ವಿಡಿಯೋ ಇದೆಯಲ್ಲ ಸರ್.
ಹ್ಮ್. ನೋಡ್ತಾ ಇದ್ದಾವೆ, ಹೌದು, ನೋಡ್ತಾ ಇದ್ದಾವೆ, ನೋಡ್ತಾ ಇದ್ದಾವೆ. ಹ್ಮ್.
ಮಾತಲ್ಲಿ ಹೇಳಿದ್ರೆ ಅಂತೆ ಕಂತೆ ಅಂತ ಹೇಳ್ಬೋದು ಸರ್.
ಖಂಡಿತ ಖಂಡಿತ.
ಇದು ಸಾಕ್ಷಿ ಸಮೇತ ಇದೆಯಲ್ಲ ಸರ್, ಸಾಕ್ಷಿ ಸಮೇತ ಇದೆ.
ಎಸ್ ಎಸ್, ಹೌದು. ಎಸ್.
ಮತ್ತೆ ಬಸ್ನವ್ರದನ್ನು ಮಾತಾಡ್ಲಿಕ್ಕೆ ಏನು ಗೊತ್ತಿಲ್ಲ, ಅವರು ನಾವು ಮಾತಾಡಕ್ ಆಗಲ್ಲ, ಯಾಕಂದ್ರೆ ಅವ್ರು ಯಾವ ತರ ಉತ್ತರ ಕೊಡ್ತಾರೆ ಅಂತ ನಿಮ್ಗೂ ಗೊತ್ತಲ್ಲ ಸರ್.
ಹೌದು ಹೌದು ಹೌದು, ಖಂಡಿತ. ಅದು ಆದ್ರೂ ಕೂಡ ನೀವು ಆ ವ್ಯಾಪ್ತಿಯ ಗ್ರಾಮಸ್ಥರು ಸೇರ್ಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ಹೋರಾಟವನ್ನ ಏನಾದ್ರೂ ಮಾಡಿದ್ರೆ ಸ್ವಲ್ಪ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕೆ.
ಹೋರಾಟ ಹೋರಾಟ ಯಾರು ಸರ್, ಯಾರು ಮಾತಾಡ್ತಾರೆ ಸರ್? ಬೇರೆದಕ್ಕೆಲ್ಲ ಮಾತಾಡ್ತಾರೆ, ಅಂತದಕ್ಕೆಲ್ಲ ಯಾರು ಮಾತಾಡಲ್ಲ ಸರ್. ಮಾತಾಡಿದವರೇ ಎಷ್ಟು ಹಾಕ್ತಾರೆ.
ಹ್ಮ್ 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 ಹಾಗೆ
ಬೇರೆ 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 ಯಾವ್ದಾದ್ರು ವಿಷಯ ಆಯ್ತು ಅದು ಮಾತಾಡ್ತಾರೆ ಸರ್.
ಓಕೆ,
ಈ ತರದ್ ಯಾರು ಯಾರು ಮಾತಾಡಲ್ಲ.
ಎಸ್,
ಅಂದ್ರೆ ನಮ್ಗೆ ಯಾಕೆ ಅಂತ, ನಮ್ಮ ಮಕ್ಳಲ್ಲ, ನಮ್ಗೆ ಯಾಕೆ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂದ್ರೆ ಈಗ ನನ್ನ ಮಕ್ಳು ಏನೋ ಸ್ಕೂಲ್ ಸರ್ಕಾರಿ ಬಸ್ಸಲ್ಲಿ ಹೋಗ್ತಾ ಇಲ್ಲ, ಅದು ನನಗೂ ಬಿಡ್ಬೋದು, ನನಗೆ ಯಾಕೆ ಅಂತ.
ಹೌದೌದು, ಹಾಗಿರುತ್ತೆ. ಯಾಕಂದ್ರೆ ಹ್ಮ್ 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 ಹ್ಮ್
ಆ ತರ ಅಲ್ಲ ಸರ್, ನಮ್ಮ ಊರಿನ ಮಕ್ಳು ಅಂದ್ಮೇಲೆ ನಮ್ಮ ಮಕ್ಳು ಇದ್ದ ತರದಲ್ಲ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಹ್ಮ್ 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 ಹೌದು.
ಊರ ಮಕ್ಳಿಗಿದ್ರೆ ನಮ್ಮ ಮಕ್ಳು ಇದ್ದ ತರನೇ ಸರ್. ಯಾಕಂದ್ರೆ ಒಂದು ವಾರದಿಂದ ಬೇಗ ಅದೇ ಟೈಮಿಂಗ್ಸ್ ನಾನು ಕರೆಕ್ಟ್ ಹೋಗ್ತಾ ಇದ್ದೆ ನೋಡ್ಬೇಕಂತ.
ಓಕೆ ಓಕೆ, ಹಾಂ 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 ಹಾಂ.
ಇಲ್ಲಂದ್ರೆ ನಾನು ಗೇರುಕಟ್ಟೆ ಸೈಡ್ ಇಂದ ಹೋಗುದು, ಬೆಳ್ತಂಗಡಿ, ಇವಾಗ ಬೆಳ್ತಂಗಡಿ ಸೈಡ್ ಇಂದ ಬೆಳ್ತಂಗಡಿ ಹೋಗ್ತಿದ್ದೇನೆ ನೋಡ್ಬೇಕಂತ.
ಅಲ್ಲ, ಶಾಸಕರ ಬಳಿ ಒಂದ್ಸಲ ಹೋಗಿ ಮನವಿಯನ್ನ ಮಾಡಿದ್ರೆ ಏನಾದರೂ ಆಗ್ಬೋದು ಅಂತೇಳಿ.
ಹೌದು ಸರ್. ಅದು ನಮ್ ಕಡೆಯಿಂದ ಯಾವಾಗಲೂ ಏನಾದ್ರು ಮಾಡ್ತೇವೆ ಸರ್ ನಾವು, ನಿಮ್ ಕಡೆಯಿಂದ.
ಓಕೆ, ಖಂಡಿತವಾಗ್ಲೂ ಮಾಡಿ.
ಅಲ್ಲಿ ಶಾಸಕರು ಪಾಪ ಅವರು ಬೇಕಾದ್ರೆ ಸರಿ ಇದು ಮಾಡಿದ್ದಾರೆ ಅಂದ್ರೆ ಇವ್ರು ಕೇಳ್ಬೇಕಲ್ಲ ಸರ್.
ಓಕೆ Okay okay okay.
Sir, ಶಾಸಕರು ಜಾಸ್ತಿ ಗೊತ್ತುಂಟ, ಜಾಸ್ತಿ ಶಾಸಕರು ಮಾತಾಡಿದ್ರೆ ಶಾಸಕರ ಮೇಲೆ ಇದು ಮಾಡ್ತಾರೆ ಇಲ್ಲಿ.
ಆದ್ರೆ ಯಾಕಂತ ಹೇಳಿದ್ರೆ ವರದಿಯನ್ನು ಪ್ರಸಾರ ಮಾಡಿ ನಾವು ಮಾಡ್ತೇವೆ, ಹೌದು, ನಿಮಗೆ ಸ್ಪಂದನೆ ಸಿಕ್ಕಿದ್ರು ಕೂಡ ನಾವು ವರದಿಯನ್ನು ಪ್ರಸಾರ ಮಾಡ್ತೇವೆ. ಜೊತೆಗೆ ಇನ್ನೊಂದು ಆ ಗ್ರಾಮಸ್ಥರು, ಅಲ್ಲಿನ ಗ್ರಾಮಸ್ಥರು ನೀವು ತಾವುಗಳು ಏನಿದ್ದೀರಿ ಎಲ್ಲರೂ ಸೇರಿಕೊಂಡು ಒಂದು ರೀತಿ ಹೋರಾಟವನ್ನ ಮಾಡಿದ್ರೆ ಅದು ಹೋರಾಟ ಅನ್ನೋದು ಅಲ್ಲಿಗೆ ಎಂಡ್ ಆಗಬಾರ್ದು.
ಹೌದು ಸರ್,
ಪದೇ ಪದೇ ನ್ಯಾಯ ಸಿಗುವ ತನಕನೂ ಸ್ಪಂದನೆ ಸಿಗುವ ತನಕನೂ ಮುಂದುವರೆದ್ರೆ ಎಲ್ಲಾದರೂ ಎಕ್ಸ್ಟ್ರಾ ಬಸ್ಸಿನ ವ್ಯವಸ್ಥೆಯನ್ನ ಮಾಡಬಹುದು ಅನ್ಸುತ್ತೆ.
ಹೌದು ಸರ್. ಅದಕ್ಕೆ ನಾವು ನಮ್ ಕಡೆಯಿಂದ ಶಾಸಕರಿಗೂ ಮನವಿ ಮಾಡೋದು. ಶಾಸಕರು ಮಾಡ್ತಾರೆ ಸರ್, ಶಾಸಕರು ಸ್ಪಂದನೆ ಮಾಡ್ತಾರೆ, ಮಾಡಲ್ಲ ಅಂತೆಲ್ಲ ಮಾಡ್ತಾರೆ. ಆದ್ರೆ ಶಾಸಕರು ಸ್ಪಂದನೆ ಮಾಡಿದ್ರೆ ಅಲ್ಲಿ ಬಸ್
ಅಲ್ಲ, ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಈ ವಿಚಾರದಲ್ಲಿ ಸಮಸ್ಯೆ ಪರಿಹಾರ ಆಗ್ಬೋದಲ್ವಾ ಅಶೋಕ್ ಅವರೇ?
ಆಗ್ಬೋದು, ಆಗ್ಬೋದು ಸರ್, ನಿಂತ್ಕೊಳ್ತೇವೆ ಸರ್, ನಾವು ನಿಂತ್ಕೊಳ್ತೇವೆ ಸರ್.
ಹ್ಮ್ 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 S S S S S.
ನಿಮ್ ಕಡೆಯಿಂದ ಒಂದು ಬೆಂಬಲ ಬೇಕು ಅದಕ್ಕೆ ಏನಾದ್ರು. ಶಾಸಕರು ಸ್ಪಂದನೆ ಮಾಡಲ್ಲ ಅಂತ ಕರೆಕ್ಟ್ ಆಗಿ ಸ್ಪಂದನೆ ಮಾಡ್ತಾರೆ ಅವರು. ಪಾಪ ಎಷ್ಟು ಅಂತ ಸ್ಪಂದನೆ ಮಾಡ್ಲಿ, ಅವರು ಸ್ಪಂದನೆ ಮಾಡಿದ್ರೆ ಇವ್ರು ಕೊಡ್ಬೇಕಲ್ಲ ಇಲ್ಲಿ ಬಸ್, ಡಿಪೋದಲ್ಲಿ ಕೊಡ್ಬೇಕಲ್ಲ ಬಸ್, ಹೌದಲ್ಲ ಸರ್?
ಹ್ಮ್ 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 ನಿಜ, ಯಾಕಂದ್ರೆ ಆ ಪ್ರದೇಶದಲ್ಲಿ ಬಸ್ಗಳನ್ನೇ ನೆಚ್ಚಿಕೊಂಡಿರುವಂತಹ ಜನರು ಸರ್ಕಾರಿ ಬಸ್ಗಳನ್ನ ನೆಚ್ಚಿಕೊಂಡಿದ್ದಾರೆ. ಸೊ ಹಾಗಾಗಿ ಅವಶ್ಯಕತೆ ತುಂಬಾನೇ ಇದೆ.
ನೆಚ್ಕೊಂಡಿದ್ದಾರೆ ಸರ್.
ನೋಡೋಣ ಅಶೋಕ್ ಅವರೇ, ನಿಮ್ಮ ಪ್ರಯತ್ನಗಳನ್ನ ತಾವು ಮಾಡಿ, ಗ್ರಾಮಸ್ಥರಾಗಿ ಇದ್ಕೊಂಡು ಯಾವ ರೀತಿ ಮಾಡ್ತೀರಿ ಮಾಡಿ.
ಹೌದು ಸರ್. ಆಯ್ತು ಸರ್, ಆಯ್ತು ಸರ್, ಮಾಡ್ತೇವೆ ಸರ್, ಮಾಡ್ತೇವೆ ಸರ್.
ಸೊ ನೋಡೋಣ ಯಾವ ರೀತಿಯ ಇದು ನಮ್ಮಿಂದ ಯಾವ ರೀತಿಯ ಪ್ರಯತ್ನಗಳಾಗುತ್ತೆ. ಖಂಡಿತವಾಗ್ಲೂ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ನಾವು ಕೂಡ ಮುಂದುವರಿಸ್ತೇವೆ.
ಆಯ್ತು, thank you sir.
S, ಧನ್ಯವಾದಗಳು ಅಶೋಕ್ ಅವರೇ U+1 ಜೊತೆಗೆ ಮಾತನಾಡಿದ್ದಕ್ಕೆ.
ಅದು.
ಎಸ್, ವಿದ್ಯಾರ್ಥಿ ಅಖಿಲ್ ಅವರು ನಮ್ಮ ಜೊತೆಗೆ ಈ ಬಗ್ಗೆ ಮಾತನಾಡೋದಕ್ಕೆ ಸಂಪರ್ಕಕ್ಕೆ ಬಂದಿದ್ದಾರೆ. ಅಖಿಲ್ ನಮಸ್ತೆ.
ನಮಸ್ತೆ.
ಅಖಿಲ್, ಯಾವ ವ್ಯಾಪ್ತಿಯವರು ತಾವು?
ನಾವು Bandaru.
ಓಕೆ, ಏನ್ ಸಮಸ್ಯೆ ಆಗ್ತಿದೆ ಅಖಿಲ್ ಆ ವ್ಯಾಪ್ತಿಯಲ್ಲಿ? ನೀವು ಕೂಡ ಬಸ್ಸನ್ನು ದುಡಿದ್ರೆ ಹೇಗೆ?
ಹೌದೌದು.
ಎಷ್ಟು ಸಲ ಸಮಸ್ಯೆ ಆಗಿದೆ ಹಾಗೆ ಅಲ್ಲಿ?
ಇದು ಒಂದೆರಡು ಸರ್ತಿ ಆಗುದಲ್ಲ ಸರ್, ತುಂಬಾ ಸರ್ತಿ ಆಗಿದೆ.
ಓಕೆ, ಹಾ
ನಮಗೆ ಈಗ ಇಲ್ಲಿ 7 ಗಂಟೆಗೆ ಬರುವ ಬಸ್ ಅದು ಒಂದು ದಿನ ಬರುತ್ತೆ, ಒಂದು ದಿನ ಬರುದಿಲ್ಲ.
ಹಾ ಓಕೆ
ಒಮ್ಮೊಮ್ಮೆ ಗೇರ್ ಬಾಕ್ಸ್ ಹಾಳಾಗ್ತದೆ ಅದರದ್ದು.
ಓಕೆ,
ಮೊನ್ನೆಮ್ಮೆ ಒಂದು ದಿನ ಎರಡು ಬಸ್ ಸಹ ಇರ್ಲಿಲ್ಲ.
ಹಾ
ಒಂದು ದಿನ ಅದು ಅಂದ್ರೆ ಒಂದು ಶಿಫ್ಟ್ ಬಸ್, ಒಂದು ದಿನ ಒಂದು ಬಸ್ ಆದ್ರೆ ಮರುದಿನ ಇನ್ನೊಂದು ಬಸ್.
ಓಕೆ.
ಮೊದ್ಲಿನ ದಿನ ಇದ್ದ ಬಸ್ ಮರುದಿನ ಬರುದು, ಅದೇ ಹಾಳಾಗಿದ್ರೆ ನೆಕ್ಸ್ಟ್ ಅದು ಎರಡು ಬಸ್ ಸಹ ಬರುದಿಲ್ಲ.
ಅಲ್ಲ, ಇವರಿಗೆ ಈಗ ಬಸ್ಸನ್ನು ಬಿಡುವಂಥ ಸಂದರ್ಭಕ್ಕಿಂತ ಮುಂಚೆ ಬಸ್ಸನ್ನು ಒಂದು ಸರಿಯಾಗಿ ಪರೀಕ್ಷೆ ಮಾಡಿ ಬಿಡಬೇಕು ಅನ್ನುವಂತಹ ಪರಿಜ್ಞಾನ ಕೂಡ ಇಲ್ವಾ ಇವರಿಗೆ ಹಾಗಾದ್ರೆ ಅಖಿಲ್?
ಪರೀಕ್ಷೆ ಮಾಡ್ತಾರೆ, ಆದ್ರೆ ಈ ಅಪ್ಪಲ್ಲಿ ಎಲ್ಲ ಹೋಗುವಾಗ ಗೇರ್ ಬೀಳುದಿಲ್ಲ. ಹಾಗೆ ನಮ್ಮ ಆಚೆ ಹಾಕುದು ಸಹ Gujuri bus ಎಲ್ಲ ಹಾಕುದು ಸರ್.
ಏನಾದರೂ ಹೋರಾಟವನ್ನ ಮಾಡೋದು, ವಿದ್ಯಾರ್ಥಿಗಳು ಸಂಘ ಸೇರ್ಕೊಂಡು ಏನಾದರೂ ಮಾಡುವಂತ ಪ್ರಯತ್ನವನ್ನ ಮಾಡ್ತೀರಾ ತಾವು?
ತುಂಬಾ ಸಲ ಮಾಡಿದ್ದೇವೆ, ತುಂಬಾ ಸಲ ಮಾಡಿದ್ದೇವೆ,
ಏನು ಪ್ರಯೋಜನ ಆಗ್ಲಿಲ್ಲ ಹಾಗಾದ್ರೆ?
ಏನು ಪ್ರಯೋಜನ ಆಗ್ಲಿಲ್ಲ.
ಓಕೆ, ಈಗ ಕ್ಲಾಸ್ ಎಲ್ಲ ಮಿಸ್ ಆಗಿ.
ಹಾಕುದೆಲ್ಲ Gujuri bus sir.
Okay, Gujuri ಬಸ್ಗಳೇ ಜಾಸ್ತಿ ಹಾಕ್ತಾರೆ ಆ ವ್ಯಾಪ್ತಿಯಲ್ಲಿ ಹಾಗಾದ್ರೆ.
ಹಾ, Gujuri bus. ನಿನ್ನೆ 4:15ಗೆ ಅಲ್ಲಿಂದ ಬೆಳ್ತಂಗಡಿಯಿಂದ ಬಿಟ್ಟು ನಿನ್ನೆ ಬರುವಾಗ ಸಹ ಲೇಟ್ ಆಗಿದೆ, ಹಾಳಾಗಿದೆ ಅಂತ ಹೇಳ್ತಾರೆ.
ಹ್ಮ್. ಓಕೆ.
ಬರುವಾಗ ನಾವು 4:15 ಆಗಿದೆ ಬೆಳ್ತಂಗಡಿಗೆ.
ಓಕೆ.
4:30ಯಿಂದ ಬಿಟ್ಟು ಬಸ್ ಇಲ್ಲಿ ಎಲ್ಲಿ ಅಂದ್ರೆ ನಮ್ಮ ಕಾಂತಾಜಿ ಹತ್ರ ಹೋಗುವಾಗ, ಕೊಯ್ಯೂರ್ ಹತ್ರ ಕಾಂತಾಜಿ ಹತ್ರ ಹೋಗುವಾಗ ಬಸ್ ಎದುರು ಹೋಗುದಿಲ್ಲ, ಚಿಕ್ಕ ಅಪ್ಪು ಆದ್ರೂ ಸಹ ಹೋಗುದಿಲ್ಲ ಬಸ್.
ಹಾಂ. ಹ್ಮ್. ಓಕೆ. ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಹಾಗೆ ನಾವೆಲ್ಲ ಸೇರಿ ದುಡಿದು ಆದ್ರೂ ಸಹ ಹೋಗ್ಲಿಲ್ಲ. ನೆಕ್ಸ್ಟ್ 5:15 ಬಸ್ ಬಂತು, ಅದು ಡೈರೆಕ್ಟ್ ಉಜಿರೆಗೆ.
ಓಕೆ. ಹಾಂ.
ಆ ಬಸ್ ತುಂಬಾ ಫುಲ್ ಇತ್ತು.
ಓಕೆ. ಹಾಂ, ಹಾಗಾದ್ರೆ ನಿಮ್ಮನ್ನು ಬಿಟ್ಟೇ ಹೋಗ್ತಾರೆ ಹಾಗಾದ್ರೆ.
ಫುಲ್ ಅಂದ್ರೆ ಕೆಲವರನ್ನು ಬಿಟ್ಟು ಹೋದ್ರು.
ಅಲ್ಲ, ಈಗ ಎಕ್ಸಾಮ್ಸ್ ಇರುವಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ ಅಖಿಲ್? ಹೇಗೆ ಹೋಗ್ತೀರಿ, ಹೇಗೆ ಎಕ್ಸಾಮ್ಸ್ ಅನ್ನು ಬರೀತೀರಿ, ಕ್ಲಾಸ್ಗಳನ್ನ ಹೇಗೆ ಅಟೆಂಡ್ ಮಾಡ್ತೀರಿ ತಾವುಗಳು?
ನಾವು ಅಂದ್ರೆ ನಾವು ಬೈಪಾಡಿಗೆ ಹೋಗ್ಬೇಕಷ್ಟೇ, ನೆಕ್ಸ್ಟ್ ಬಂದರಿಗೆ ಬಸ್ ಇಲ್ಲ.
ಎಂತ ಸ್ವಂತ ಖರ್ಚನ್ನ ಮಾಡ್ಕೊಂಡು ಹೋಗುದವ ನೀವು ಬೈಪಾಡಿಗೆ?
ಹೌದು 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 ಹೌದು, ಪೇರೆಂಟ್ಸ್ ಕಳಿಸುದು.
ಎಷ್ಟು ಎಷ್ಟು ಕೊಡ್ತೀರಿ ಆಟೋಗೆ?
ಆಟೋ ಅಂದ್ರೆ ನಮ್ಮಾಚೆ ಆಟೋ ಇಲ್ಲಿಂದ ಇಲ್ಲ, ನಾವು ಜನ ಈಗ ಮಾಡಿಸಿ ಹೋಗ್ಬೇಕಷ್ಟೇ.
ಅದೇ ಅದೇ ಸ್ವಂತ ಮಾಡಿಸ್ಕೊಂಡು ಹೋಗುದು. ಎಷ್ಟು ಕೊಡಬೇಕು ನೀವು ಒಬ್ರು?
ಹಾ, ನಾವೇ ಅಂದ್ರೆ ಒಬ್ರೊಬ್ರು ಹೋಗುದಲ್ಲ, ಒಂದು 4-5 ಜನ ಸೇರಿ ಹೋಗುದು.
ಓಕೆ.
ಹಾಗೆ ಒಂದು 150 ಹಾಗೆ 200 ಎಲ್ಲ ಕೊಡ್ಬೇಕಷ್ಟೇ.
ಈಗ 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 ಸಮಸ್ಯೆ ಆಗುತ್ತೆ, ಕ್ಲಾಸಿಗೆ ಹೋಗ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ಏನಾದರೂ ಕಾಲೇಜ್ನಲ್ಲಿ ಏನಾದರೂ ಹೇಳಿದ್ರೆ ಈಗ ಸಮಸ್ಯೆ ಆಗ್ತಾ ಉಂಟು, ಬಸ್ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಏನು ಹೇಳ್ತಾರೆ ಕಾಲೇಜಿನಲ್ಲಿ?
ಇಲ್ಲ ಇಲ್ಲ, ಹಾಗೆ ಅಂದ್ರೆ ಅವರಿಗೆ ಸಹ ಗೊತ್ತುಂಟು ನಮ್ಮ ಆಚೆದ್ದು ಬಸ್ ಹೀಗೆ ಅಂತ ಸಮಸ್ಯೆ ಅಂತ ಗೊತ್ತುಂಟು. ಅವರು ಸಹ ತುಂಬಾ ಸರ್ತಿ ಮನವಿ ಮಾಡಿದ್ದಾರೆ.
ಅಲ್ಲ, ಈಗ ನೀವೀಗ ಎಷ್ಟನೇ ತರಗತಿಯಲ್ಲಿ ಎಷ್ಟನೇ ಹೈಸ್ಕೂಲ್ ಅಥವಾ ಕಾಲೇಜ್ ಹೇಗೆ?
Second PUC.
ಈಗ ಎಕ್ಸಾಮ್ಸ್ ಸೆಕೆಂಡ್ PUCಗೆ ಎಕ್ಸಾಮ್ಸ್ ಎಲ್ಲ ಇರುತ್ತೆ, ಈಗ ಇಂಪಾರ್ಟೆಂಟ್ ಎಕ್ಸಾಮ್ಸ್ಗಳೆಲ್ಲ ಇರ್ತವೆ, ಹೇಗೆ ಅಟೆಂಡ್ ಮಾಡ್ತೀರಾ ಆ ಟೈಮ್ನಲ್ಲಿ? ಸ್ವಂತ ಗಾಡಿಯ ಮಾಡ್ಕೊಂಡು ಹೋಗ್ಬೇಕಾ ನೀವು ಹಾಗಾದ್ರೆ?
ಅಂದ್ರೆ ಈಗ ಇಷ್ಟು ತನಕ ಏನಾಗ್ಲಿಲ್ಲ ಬಸ್, ಈಗ ಎಕ್ಸಾಮ್ಸ್ ಟೈಮ್ ಅಲ್ಲಿ.
ಹೌದು. ಹಾ.
ಹಾಗೆ ಏನು ಈಗ ತೊಂದರೆ ಸಿಗ್ಲಿಲ್ಲ ಈಗ ಎಕ್ಸಾಮ್ ಟೈಮ್ ಅಲ್ಲಿ.
ಹ್ಮ್ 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 ಹ್ಮ್. ಈಗ ಸಮಸ್ಯೆ ಆದ್ರೆ ಆ ವ್ಯಾಪ್ತಿಯಲ್ಲಿ ತುಂಬಾ ಸಮಸ್ಯೆ ಬರ್ತಾ ಇದೆ, ಈಗ ನೀವು ಹೇಳಿದಾಗೆ ಗೇರ್ ಬಾಕ್ಸ್ ಪ್ರಾಬ್ಲಮ್ ಬರುದು ಅದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ, ಈಗ ಅಲ್ಲ, ಎಕ್ಸಾಮ್ ಟೈಮಲ್ಲಿ ಹೀಗಾದ್ರೆ ಏನ್ ಮಾಡ್ತೀರಿ?
ಎಕ್ಸಾಮ್ ಟೈಮ್ ಹೌದು ಸರ್, ತುಂಬಾ ಅಂದ್ರೆ ತುಂಬಾ ಸಮಸ್ಯೆ.
ಎಕ್ಸಾಮ್ಸ್ ಅನ್ನು ಹೇಗೆ ಬರೀತೀರಿ? ಎಕ್ಸಾಮ್ ಅಟೆಂಡ್ ಮಾಡ್ತೀರಾ ಅಥವಾ ಬಸ್ಸನ್ನೇ ದೂಡ್ತಾ ಇರ್ತೀರಾ? ಹೇಗೆ ಅಖಿಲ್ ಅವರೇ?
ಅದೇ ಬಸ್ಸನ್ನೇ ದೂಡ್ತಾ ಇರ್ಬೇಕಷ್ಟೇ, ಏನ್ ಮಾಡ್ಬೇಕಷ್ಟೇ.
ಅಲ್ಲ, ಇವರಿಗೆ ಹಾಗೆ ಅವಶ್ಯಕತೆ ಇದ್ರೆ ಅದಕ್ಕೆ ಬೇಕಾದಂತ ಒಂದು 10-15 ಜನರನ್ನು ತರಬೇಕಲ್ಲ, ಇವರು ವಿದ್ಯಾರ್ಥಿಗಳ ಕೈಯಲ್ಲಿ ದುಡಿಸಿದ್ರೆ ಹೇಗೆ
ಅದೇ ಅದೇ
ಅಲ್ವಾ? ಎಸ್, ನೋಡೋಣ ಯಾವ ರೀತಿಯ ಸಮಸ್ಯೆ ಪರಿಹಾರ ಆಗುತ್ತೆ, ತಾರ್ಕಿಕ ಅಂತ್ಯ ಸಿಗುತ್ತೆ ಒಂದು ಸಮಸ್ಯೆಗೆ.
ಹೌದೌದು. ನಮಗೆ ಅಂದ್ರೆ ಇಲ್ಲಿಗೆ ಕಳಿಸುದು ಎರಡು ಬಸ್ ದಿನಾಲು ಹಾಗೇನೆ. ಮೊನ್ನೊಮ್ಮೆ ಇಲ್ಲಿ ಆದುಪೇರಲ್ಲ ಕಾಲೇಜ್ ಹತ್ರ, ಕೊಯ್ಯೂರು ಕಾಲೇಜ್ ಹತ್ರ ಬಸ್ ಹಾಳಾಗಿತ್ತು, ಗೇರ್ ಬಾಕ್ಸ್ ಬೀಳುದಿಲ್ಲ ಅಂತ.
ಓಕೆ.
ಅದ ಹಾಗೆ ಆದ್ಮೇಲೆ ಹೋಗ್ತಿತ್ತು ಬಸ್. ಬಸ್ ಅಲ್ಲಿ ಬೈಪಾಡಿ ಹತ್ರ ನಿಲ್ಲಿಸಿ ಇನ್ನು ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಸೀದಾ ಹೋದ್ರು ಉಜಿರೆಗೆ. ನಾವು ಬೈಪಾಡಿಯಿಂದ ರಿಟರ್ನ್ ಇನ್ನು ಸಹ ತುಂಬಾ ಇದೆ ಬಂದಾರಿಗೆ ಬರ್ಲಿಕ್ಕೆ.
ಓಕೆ, ತುಂಬಾ ಸಮಸ್ಯೆ ಆಗುತ್ತೆ ಹಾಗಾದ್ರೆ.
ಹಾಗೆ ನಾವು ಪೇರೆಂಟ್ಸ್ ಅನ್ನೇ ಕಳಿಸ್ಬೇಕಷ್ಟೇ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆದ್ರೆ ವಿದ್ಯಾರ್ಥಿಗಳು ಕೂಡ ಒಂದು ಮತ್ತಷ್ಟು ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ. ಇಲ್ಲಾಂದ್ರೆ ಗೊತ್ತಲ್ಲ ನಿಮ್ಗೆ, ದಪ್ಪ ಚರ್ಮದ ಅಧಿಕಾರಿಗಳಿಗೆ ಎಷ್ಟು ಹೇಳಿದ್ರು ಕೂಡ ಅದು ಕೇಳೋದಿಲ್ಲ. ಸ್ವಲ್ಪ ನೀವು ಕೂಡ ಜೋರಾಗಬೇಕಾಗುತ್ತೆ.
ಹೌದು ಸರ್, ನಾವು ತುಂಬಾ ಸರ್ತಿ ಹೇಳಿದ್ವಿ TC ಹತ್ರ.
ಇವರು ವಿದ್ಯಾರ್ಥಿಗಳು ಹೋರಾಟವನ್ನ ಮಾಡ್ತಾರೆ, ಸುಮ್ಮನೆ ಇರ್ತಾರೆ ಅಂತ ಹೇಳಿ ಅಲ್ಲಿಗೆ ಸುಮ್ಮನೆ ಇರ್ತಾರೆ. ನೀವು ಮತ್ತಷ್ಟು ಒಂದು ಪ್ರತಿಭಟಿಸುವಂತಹ ಇದಕ್ಕೆ ಇಳಿದ್ರೆ ಖಂಡಿತವಾಗ್ಲಿ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ.
ಹಾ,
ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲಿ ಇಲ್ಲ. ಯಾಕಿಲ್ಲ ಅವರೇ, ನೀವು ತುಂಬಾ ಸಮಸ್ಯೆನ ಫೇಸ್ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸೆಕೆಂಡ್ PUC ಅಂತ ಹೇಳ್ತಾ ಇದ್ರಿ, ಎಕ್ಸಾಮ್ಸ್ ಇದೆ, ಮೇನ್ ಎಕ್ಸಾಮ್ಸ್ಗಳು ಬರ್ತವೆ. ಸೊ ಹಾಗಾಗಿ ಒಂದು ಎಲ್ಲರೂ ಸೇರ್ಕೊಂಡು ಆ ವ್ಯಾಪ್ತಿಯಲ್ಲಿ ಆ ಗ್ರಾಮಸ್ಥರನ್ನೆಲ್ಲ ಸೇರಿಸ್ಕೊಂಡು ಹೋರಾಟವನ್ನ ಮಾಡಿ ನೀವು ತಾವುಗಳು.
ಹೌದೌದು. ಆಯ್ತು ಸರ್, ಆಯ್ತು ಸರ್, ಮಾಡ್ತೇವೆ ಮಾಡ್ತೇವೆ.
ಎಸ್, ಧನ್ಯವಾದಗಳು ಅಖಿಲ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಮತ್ತೊಬ್ಬರು ಸಂಪರ್ಕಕ್ಕೆ ಬಂದಿದ್ದಾರೆ, ದಿನೇಶ್ ಖಂಡಿಗ, Bandaru ಪಂಚಾಯತ್ನ ಮುಖ್ಯಸ್ಥರು ಅವರು ಮಾತನಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ
ಸರ್, ಏನು ಸಮಸ್ಯೆ ಆಗ್ತಾ ಇದೆ ಈ Bandaru ವ್ಯಾಪ್ತಿಯಲ್ಲಿ? ಯಾಕೆ ಈ ರೀತಿಯ ಸಮಸ್ಯೆ ತಾಂಡವ ಆಡ್ತಾ ಇದೆ ಬಸ್ಸಿದ್ದು?
ಸರ್. ನನ್ನ ಹೆಸರು ದಿನೇಶ್ ಖಂಡಿಗ ಅಂತೇಳಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ Bandaru.
ಹಾ,
ಮೊಟ್ಟ ಮೊದಲ ಬಾರಿಗೆ ನಮ್ಮ U PLUS TV ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಾವು ಇಂಥ ಒಂದು ವಿಷಯ ಅಲ್ಲ, ಹಲವಾರು ವಿಷಯಗಳನ್ನು ಇದಕ್ಕೆ ಮುಂಚೆ ನಿಮ್ಮ ನ್ಯೂಸ್ನಲ್ಲೇ ಪ್ರಸಾರ ಮಾಡಿದ್ದೇವೆ.
ಓಕೆ, ಹಾ ಹಾ ಹಾ
ಆದರೆ ನನಗೆ ಪದೇ ಪದೇ ಅನಿಸ್ತಿದೆ, ನಾವು ಈ ನ್ಯೂಸ್, ನಾವು ಒಂದು ಜನಪ್ರತಿನಿಧಿಯಾಗಿ, ಗ್ರಾಮದ ಒಬ್ಬ ಪ್ರಥಮ ಪ್ರಜೆಯಾಗಿ ಇಂಥ ಒಂದು ನ್ಯೂಸ್ ಚಾನೆಲ್ ಅವರಿಗೂ ದೊಡ್ಡ ಬೆದರಿಕೆಯನ್ನು ಒಡ್ಡುವಂತಹ ಕೆಲವು ಕಾರ್ಯಕ್ರಮಗಳು ಸರ್ಕಾರದಿಂದ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ನಾನು ಗ್ರಾಮದ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಗ್ರಾಮದ ಪ್ರಥಮ ಪ್ರಜೆಯಾಗಿ ನಾನು ಮಾನ್ಯ ಶಾಸಕರು ಒಂದು ಸಭೆಯನ್ನು ಕರೆದಿದ್ದರು KSRTC ಬಸ್ನವರ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಸುಮಾರು ಒಂದು 15 ವರ್ಷಗಳಿಂದ ನಾವು ಕೊಟ್ಟಂತಹ ಬೇಡಿಕೆಗಳು ಇಷ್ಟು ತನಕ KSRTC bus ಬೇಡಿಕೆ ಆಗ್ಲಿಲ್ಲ.
ಹ್ಮ್ ಓಕೆ, ಹಾ ಹ್ಮ್
ಆದ್ರೆ ನಮ್ಗೆ ಇದ್ದಂತಹ ಒಂದೇ ಬಸ್ಸು, ಒಂದು ನಮ್ಮ ಸರ್ಕಾರಿ ಶಾಲೆಗಳು ಉಳಿಯುವುದೇ ಕಷ್ಟ. ಆ ರೀತಿಯ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ನಮ್ಮ Bandaru ಗ್ರಾಮ ಪಂಚಾಯತಿಯಲ್ಲಿ ಒಂದು ಮುಗ್ರು ಆಗಿರ್ಬೋದು ಅಥವಾ ಪೆರ್ಲ ಬೈಪಾಡಿ ಆಗಿರ್ಬೋದು, ಈ ತರದ ಒಂದು ಶಾಲೆಗಳು ನಾವು ಉಳಿಸಿದ್ದೇ ಕಷ್ಟ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಓಕೆ,
ಆ ಸಂದರ್ಭದಲ್ಲಿ ಮಕ್ಕಳನ್ನು ಕಲಿಸುವುದೇ ನೋಡಿ, ಈಗ ದಿನ ಬೆಳಿಗ್ಗೆ ಆದ್ರೆ ಮನೆ ಬಾಗಿಲಿಗೆ ಬರುವಂತಹ ಒಂದು ಖಾಸಗಿ ಶಾಲೆಗಳು ಇರ್ತದೆ. ಆದ್ರೆ ನಮ್ಮ ಬಡ ಮಕ್ಕಳಿಗೆ ನಾವು ಇಂತಹ ಒಂದು ಸೌಲಭ್ಯಗಳು ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತದೆ ಅಂತ ನಾವು ಕಲಿಸ್ತೇವೆ.
ಹೌದು, ಓಕೆ,
ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಕುಗ್ರಾಮ ಆಗಿರುವಂತಹ ನಾವು Bandaru ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆದಷ್ಟು ಶಿಕ್ಷಕರ ಸಮಪ್ರಬಲ ಒಂದು ಶ್ರಮವಹಿಸಿ ಒಂದು ಬಸ್ಸನ್ನು ನಾವು ಹಾಕಿಕೊಂಡಿದ್ದೇವೆ.
ಹಾಂ ಓಕೆ ಓಕೆ,
ಆದರೆ ಇತ್ತೀಚೆಗೆ ದಿನೇ ದಿನೇ ಆ ಬಸ್ಸುಗಳು ಅರ್ಧಂಬರ್ಧವಾಗಿ ಕೆಟ್ಟು ಹೋಗುವುದು.
ಹಾಂ
ನಾನು ಮೊನ್ನೆ ಸಹ ನಾನು ನ್ಯೂಸ್ ನಲ್ಲಿ ಪ್ರಕಟವಾಗಿದೆ, ಮಾನ್ಯ ಶಾಸಕರು ಕರೆದಿದ್ರು SDMC ಹಾಲ್ ಅಲ್ಲಿ ಬೆಳ್ತಂಗಡಿಯಲ್ಲಿ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ಹೇಳಿದ್ದೇನೆ, ಅವರು ಪ್ರತಿಯೊಂದು KSRTC ಬಸ್ಸಿನವರು ದಿನಕ್ಕೊಂದು ಡ್ರೈವರ್ ಬರ್ತಾರೆ, ಯಾವ ರೂಟಲ್ಲಿ ಹೋಗ್ಬೇಕು, ಯಾವ ಕಡೆಗೆ ಬರ್ಬೇಕು, ಎಲ್ಲಿ ಮಕ್ಕಳಿದ್ದಾರೆ ಅಂತೇಳಿ ಅವರು ತಿಳ್ಕೊಳ್ಳೋದಿಲ್ಲ.
ಹ್ಮ್ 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 ಓಕೆ
ಈಗ ಇತ್ತೀಚೆಗೆ ನಮ್ಮ Bandaru ಪಂಚಾಯತಿ ವ್ಯಾಪ್ತಿಯ ಒಳಗಡೆನೆ ಕೆಲವೊಂದು ಬಸ್ಗಳನ್ನು ಇಡ್ಬೇಕಂತೇಳಿ ಹಠ ಮಾಡಿದ್ರು.
ಓಕೆ ಓಕೆ ಹ್ಮ್ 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 ಹ್ಮ್
ಇಲ್ಲದಿದ್ರೆ ಮಕ್ಕಳಲ್ಲಿ ಹೇಳ್ತಿದ್ರು, ನಾವು ಇನ್ನು ಬರುವುದೇ ಇಲ್ಲ ಬಂದಾರಿಗೆ ಅಂತೇಳಿ. ನಾವು ಪಂಚಾಯತಿಯ ಒಳಗಡೆ ಅವರಿಗೆ ಬಸ್ ನಿಲ್ಬೇಕು, ಪಂಚಾಯತಿಯಲ್ಲಿ ನಮ್ಗೆ ರೂಮ್ ಕೊಡ್ಬೇಕಂತೇಳಿ. ಇಂಥ ಒಂದು ಸನ್ನಿವೇಶ ಯಾವ ಗ್ರಾಮದಲ್ಲಿ ಇಲ್ಲ. ಆದ್ರೂ ನಾನು ಅವರಿಗೆ ಪಂಚಾಯತಿನ ಒಳಗಡೆ ಮಾಡಿಕೊಟ್ಟಿದ್ದೇನೆ.
ಓಕೆ ಹಾಂ ಹಾಂ
ನಮ್ಮ ಪಂಚಾಯತಿನ ಕಂಪೌಂಡ್ ಗೇಟ್ ಅನ್ನು ಮುರಿದ್ರು ನಾನು ಮಕ್ಕಳಿಗೋಸ್ಕರ ನಾನು ಇಷ್ಟ ತನಕ ಸುಮ್ಮನಿದ್ದೇನೆ.
ಓಕೆ ಓಕೆ ಹಾಂ
ಆದ್ದರಿಂದ ನೋಡಿ, ಇತ್ತೀಚೆಗೆ ಈ ಬಿಟ್ಟಿ ಭಾಗ್ಯದ ಒಂದು ಪ್ರಚಾರಕ್ಕೋಸ್ಕರ ಇಂಥ ಬಸ್ಗಳನ್ನು ಅರ್ಧಂಬರ್ಧದಲ್ಲಿ ನಿಲ್ಲಿಸಿ ಬೈಪಾಡಿಂದ ಸುಮಾರು ಮಕ್ಕಳು ಬರ್ತಾ ಇದ್ದಾರೆ Bandaru ಗ್ರಾಮಕ್ಕೆ.
ಹ್ಮ್ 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 ಹ್ಮ್
ಅರ್ಧಂಬರ್ಧದಲ್ಲಿ ನಿಲ್ಲಿಸಿ, ಅಲ್ಲಲ್ಲಿ ನಿಲ್ಲಿಸಿ, ಕೆಲವು ಕಡೆ ಒಂದು ಗಾಡಿಯನ್ನು ಖುದ್ದಾಗಿ ನಾನೇ ಹೋಗಿ, ನಾನೊಬ್ಬ ಚಾಲಕನಾಗಿ ನಾನೇ ಹೋಗಿ ಒಂದು ಬ್ರೇಕಿನ ಕ್ಯಾಮ್ ಅನ್ನು ಬಿಚ್ಚಿಸಿ, ಸ್ಟ್ಯಾಂಡ್ ಅಲ್ಲಿ ಬಿಚ್ಚಿಸಿ ಆ ಬಸ್ಸನ್ನು ಡಿಪೋ ಕಳಿಸಿದ್ದೇನೆ.
ಓಕೆ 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 ಹ್ಮ್
ನೋಡಿ, ಇತ್ತೀಚೆಗೆ ಮಕ್ಕಳು ದೂಡುವಂತ ಪರಿಸ್ಥಿತಿ ಬಂದಿದೆ. ಎಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ, ಈ ತರ ಆದ್ರೆ
ಹಾಂ ಹ್ಮ್
ಕೆಲವರೊಂದು ಬರುವ ವರ್ಷದಿಂದ ಕೆಲವೊಂದು ಖಾಸಗಿ ಶಾಲೆಗೆ ಕಲಿಸಬಹುದು.
ಹೌದು.
ಕಡು ಬಡವರು, ನನ್ನಂತ ಒಂದು, ನಾನು ಸಹ ಒಬ್ಬ ಕಡು ಬಡವನೇ, ಅದೇ ರೀತಿ ಕಡು ಬಡವರು ಇನ್ನು ಮಕ್ಕಳ ಹಿತದೃಷ್ಟಿಗೋಸ್ಕರ ಯಾವ ಕಡೆಯಿಂದ ಕಲಿಸಬೇಕು, ಎಲ್ಲಿ ಕಲಿಸಬೇಕು ನೋಡಿ.
ಓಕೆ ಹೌದು. ಓಕೆ
ಇತ್ತೀಚೆಗೆ ಒಂದು ಸುಮಾರು ವರ್ಷದಿಂದ ಕಾನೂನು ಬಂದಿದೆ, ಮಕ್ಕಳು ಶಾಲೆಯಿಂದ ಹೊರಗುಳಿಬಾರ್ದು ಅಂತೇಳಿ.
ಹಾಂ ಹಾಂ ಹೌದು ಹೌದು.
ಈ ರೀತಿಯ ಒಂದು ಸೌಲಭ್ಯ ವಂಚಿತರಾಗಿದ್ರೆ ಮಕ್ಕಳು ಶಾಲೆಯಿಂದ ಹೊರಗೆ ಉಳಿಯದೆ ಮತ್ತೆ ಎಲ್ಲಿ ಹೋಗ್ಬೇಕು ಸರ್?
ಹ್ಮ್ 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 ಹ್ಮ್
ಮಕ್ಕಳ ಕೈಯಿಂದ ಒಂದು ಬಸ್ ದೂಡುವುದು, ಈ ರೀತಿಯ ಪರಿಸ್ಥಿತಿ ಬಂದ್ರೆ
ಹ್ಮ್ ಅಲ್ಲ, ಈಗ ಎಕ್ಸಾಮ್ ಸಂದರ್ಭದಲ್ಲಿ ದಿನೇಶ್ ಅವರೇ ಈ ರೀತಿಯ ಸಮಸ್ಯೆಗಳಾದ್ರೆ ಮಕ್ಕಳು ಏನ್ ಮಾಡ್ಬೇಕಲ್ಲಿ?
ಅದೇ ನಾನು ಹೇಳುದು ಸರ್, ವಂಚಿತರಾಗ್ಬೇಕಷ್ಟೇ.
ಹ್ಮ್ ಹ್ಮ್
ಮಕ್ಕಳು ಈ ಶಿಕ್ಷಣದಿಂದ ವಂಚಿತರಾಗ್ಬೇಕಷ್ಟೇ, ಅಷ್ಟೇ ಆಗ್ಬೇಕು.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ, ನಾವು ನೋಡಿ, ನಾನು ಮೊನ್ನೆನೂ ಒಂದು ನಮ್ಮ ನ್ಯೂಸ್ ನಲ್ಲಿ ಬಂದಿದೆ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ನಂತರ ಒಂದು ವರ್ಷದಲ್ಲಿ ಸುಮಾರು 15 ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರಿ ಶಾಲೆಗೆ ಕೊಟ್ಟಿದ್ದೇನೆ.
ಹಾಂ ಹ್ಮ್ ಹ್ಮ್
ನನಗೆ 11 ಅಂಗನವಾಡಿ, 8 ಪ್ರೈಮರಿ, 2 ಪ್ರೌಢಶಾಲೆ ಬರ್ತದೆ.
ಓಕೆ ಓಕೆ ಹಾಂ
ನಾನು ಯಾವ ರಸ್ತೆಗೆ ನಮ್ಗೆ ಬರುವಂತಹ ಸ್ವಲ್ಪ ಅನುದಾನದಲ್ಲಿ ರಸ್ತೆಗೆ ಸೀಮಿತವಾಗಿಟ್ಟರೆ ಮಕ್ಕಳ ಶೌಚಾಲಯ, ಇನ್ನಿತರ ಚರಂಡಿ ರಚನೆ, ಸೀಟು, ಬಿಸಿ ಊಟದ ಕೊಠಡಿಗಳು, ಈ ರೀತಿ ಒಂದು ವರ್ಷ ನಾವು ಅನುದಾನವನ್ನೇ ಕಂಡಿಲ್ಲ, ಸರ್ಕಾರದ ಕಂಡಿಲ್ಲ.
ಹ್ಮ್ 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 ಹ್ಮ್
ಅದರಿಂದಾಗಿ ನಾನು ಪಂಚಾಯತಿ ಒಂದು 15 ಲಕ್ಷ ಅನುದಾನವನ್ನು ನಾನು ಗ್ರಾಮ ಸಭೆಯಲ್ಲಿ ಸಹ ಹೇಳಿದ್ದೇನೆ, ಸರ್ಕಾರ ಶಾಲೆಯನ್ನು ಉಳಿಸ್ಬೇಕಂತ.
ಓಕೆ
ನನ್ನ ಮಕ್ಕಳು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿದ್ದವರು. ಈ ಎಕ್ಸಾಮ್ ಟೈಮ್ ಈ ರೀತಿಯ ಒಂದು ಮಕ್ಕಳು ಎಕ್ಸಾಮ್ನಿಂದ ವಂಚಿತರಾದ್ರೆ ಇದಕ್ಕೆ ಯಾರನ್ನು ಎಳೆದುಕೊಳ್ಳುವಂತೇಳಿ ಗೊತ್ತಾಗುತ್ತಾರೆ.
ಓಕೆ ಓಕೆ ಹಾಂ
ಶಾಸಕರು ಇದರ ಬಗ್ಗೆ ತುಂಬಾ ಗಮನ ಹರಿಸಿದ್ದಾರೆ.
ಅಲ್ಲ ಅಲ್ಲ ದಿನೇಶ್ ಖಂಡಿಗ ಅವರೇ, ಈಗ ಇದು ಜಿಲ್ಲಾಧಿಕಾರಿಗಳಿಗೂ ಮನವಿಯನ್ನ ಕೊಟ್ಟರೆ ಒಳ್ಳೇದು ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಗೆ ಬಡವರ ಮಕ್ಕಳಿಗೆ ಅಲ್ಲಿ ಬಸ್ನಲ್ಲೇ ಕಳಿಸ್ಬೇಕಾಗುತ್ತೆ. ಯಾಕಂದ್ರೆ ಸ್ವಂತ ಖರ್ಚನ್ನ ಮಾಡಿ ಕಳಿಸುವಂಥದ್ದು ಇಲ್ಲ. 150 ರೂಪಾಯಿ 250 ರೂಪಾಯಿ ಕೊಟ್ಟು ಕಳಿಸುವಂಥದ್ದು ತುಂಬಾನೇ ಕಷ್ಟ ಆಗುತ್ತೆ. ಯಾಕಂದ್ರೆ ದಿನ ದುಡ್ದು ದಿನ ತಿನ್ನುವವರು ಎಲ್ಲರೂ ಇರುವಂಥದ್ದು ಹೆಚ್ಚಿನವರು.
ಹೌದು ಸರ್, ಹೌದು.
ಏನಾದ್ರು ಮಾಡ್ತೀರಾ?
ಈಗಾಗಲೇ ನಾನು Bandaru ಗ್ರಾಮದಿಂದ ಒಂದು ಕುಂಟಾಲಪಾಲಿಕೆಯಿಂದ ಸೈಡ್ ಹೋಗ್ತದೆ, ಒಂದು ನಮ್ಮ ಈ ಮೈರೋಕರ್ತ ಬೊಲೋಡಿ ಸೈಡ್ ಇಂದ ಹೋಗ್ತದೆ.
ಹ್ಮ್ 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 ಹ್ಮ್
ಎರಡು ಗುಡ್ಡವು ಕುಸಿದರು.
ಹ್ಮ್
ನಾನು ಖುದ್ದಾಗಿ ಎರಡು ಗುಡ್ಡ ಕುಸಿದಿದೆ. ನಮ್ಗೆ ಪೆರ್ಲ ಬೈಪಾಡಿಗೆ ಹೈಸ್ಕೂಲ್ ಹೋಗೋ ಮಕ್ಕಳು ಅಥವಾ ಉಜಿರೆಗೆ ಹೋಗೋ ಮಕ್ಕಳು, ವಾಣಿಗೆ ಹೋಗೋ ಮಕ್ಕಳು, ಬೆಳ್ತಂಗಡಿ ಜೂನಿಯರ್ಗೆ ಹೋಗೋ ಮಕ್ಕಳಿಗೆ ಕಷ್ಟ ಆಗ್ತದೆ ಅಂತೇಳಿ ಬಿದ್ದ ತಕ್ಷಣ ನಾನು ಯಾರಿಂದಲೂ ಕೇಳದೆ ತಕ್ಷಣವಾಗಿ ಬೆಲ್ಲದ ಗುಡ್ಡವನ್ನು ಸಂಪೂರ್ಣವಾಗಿ ಸಾಯಂಕಾಲದೊಳಗೆ ನಾನು ಖುದ್ದು ನಿಂತು ನಾನು ಮತ್ತು ನಮ್ಮ ಪಂಚಾಯತ್ ಸಿಬ್ಬಂದಿಗಳಾಗಿರ್ಬೋದು, ನಮ್ಮ ಮೆಂಬರ್ನವರಾಗಿರ್ಬೋದು, ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಎಲ್ಲರೂ ಸಾಯಂಕಾಲ ತನಕ ನಾವು ಖುದ್ದಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ನಾನು ಅದರ ಬಗ್ಗೆ ನಾನು ಮನೆಯ ಜಿಲ್ಲಾಧಿಕಾರಿ ಖುದ್ದು ನನ್ನ ಹತ್ರ ಲೆಟರ್ ಮಾಡಿ ಸಹ ಇದೆ ಸರ್.
ಓಕೆ. ಹ್ಮ್.
ನಾನು
ಹೌದಾ? ಹಾಂ,
ಲೆಟರ್ ಮಾಡಿ ಸಹ ಇದೆ. ಬಂದಿದ್ದಾರೆ, ಕಾಟಾಚಾರಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಬಂದು ಹೋಗಿದ್ದಾರೆ.
ಓಕೆ.
ಇನ್ನೊಮ್ಮೆ ಇನ್ನು ಸ್ಪೆಷಲ್ ಆಫೀಸರ್ ಬರ್ತಾರೆ, ನೋಡ್ತಾರೆ.
ಅಲ್ಲ, ಈಗ ಹರೀಶ್ ದಿನೇಶ್ ಅವರು, ಈಗ ನೀವು Bandaru ಇರ್ಬೋದು, ಕೊಯ್ಯೂರು ಇರ್ಬೋದು, ಬೈಪಾಡಿ ಇರ್ಬೋದು, ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ಒಂದು ಮನವಿಯನ್ನು ಕೊಟ್ಟು ಒಂದು ಪ್ರತಿಭಟನೆ ಮಾಡುವಂಥ ಒಂದು ಕೆಲಸವನ್ನ ಮಾಡಿದರೆ ಎಲ್ಲಿಯೋ ಒಂದು ಕಡೆ ಸ್ಪಂದನೆ ಸಿಗ್ಬೋದಲ್ವಾ?
ಈ ತರದ ಖಂಡಿತ ಸರ್, ಖಂಡಿತ ಖಂಡಿತ. ನಾನು ಎಂತ ಗೊತ್ತಲ್ಲ, ಈಗ ಮಕ್ಕಳು ಸ್ವಲ್ಪ ಎಕ್ಸಾಮ್ ಅಲ್ಲಿ ಇದ್ದಾರೆ, ನಾನು ಖುದ್ದಾಗಿ ಎಲ್ಲ ಮಕ್ಕಳನ್ನು ಸೇರಿಸ್ಕೊಂಡು ಹೋಗ್ತೇನೆ ಸರ್.
ಮಾಡ್ತೀರಿ? ಓಕೆ, ಎಸ್, ಖಂಡಿತ ಖಂಡಿತ.
ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ಅಕ್ಟೋಬರ್ 2 ನಂತರ.
ಯಾಕಂದ್ರೆ ಇದು ಆರಂಭ, ಇದು ಮತ್ತೆ ಮತ್ತೆ ಕೂಡ ಪುನರಾವರ್ತನೆ ಆದ್ರೆ ಭವಿಷ್ಯ ಎಲ್ಲರದ್ದು ಹಾಳಾಗುತ್ತೆ.
ಹೌದು ಸರ್, ಹೌದು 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 ಸರ್.
ಎಸ್.
ಎಷ್ಟು ಕಷ್ಟಪಟ್ಟಿದ್ದಾರೆ. ಇದು 100% ಬರ್ತಾ ಉಂಟು. ಕುಗ್ರಾಮದಿಂದ ಬೈಪಾಡಿ ಯಾವಾಗ ನಮ್ಮ Bandaru ಪಂಚಾಯತ್ ಬುಲೇರಿ ಆಗಿರ್ಬೋದು, 100% ಬರ್ತಾ ಉಂಟು ಸರ್ಕಾರಿ ಶಾಲೆಗಳು.
ಹ್ಮ್ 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 ಹ್ಮ್
ಆದ್ರೆ ಈ ಮಕ್ಕಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿಯ ಒಂದು ಬಸ್ ಕಟ್ಟಿ ನಿಂತುವುದು, ಸಾಯಂಕಾಲ ಬರುವಾಗ ಹೆಣ್ಮಕ್ಳು ಇದ್ದಾರೆ ಸರ್, ದೊಡ್ಡ ದೊಡ್ಡ ಮಕ್ಕಳು.
ಅಲ್ಲ, ಈಗ ಮುನ್ನೊಂದು ದಿನ ಸರ್ಕಾರಿ ಶಾಲೆಗಳಿಗೆ ಮಕ್ಕಳೇ ಇಲ್ಲದ ಹಾಗೆ ಇರ್ಬೋದು. ಯಾಕಂದ್ರೆ ಒಂದು ಕಡೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇರುವಂತದ್ದು.
ಅದೇ ಸರ್, ಅದು ನಾನು ಹೇಳುವುದು, ಈ ತರ KSRTC ಬಸ್ಸುಗಳು ಕೈ ಕೊಟ್ರೆ ಎಕ್ಸಾಮ್ ಟೈಮ್ ಅಲ್ಲಿ ಮನೆ ಬಾಗಿಲಿಗೆ ಈಗಾಗಲೇ ಖಾಸಗಿ ಶಾಲೆಗಳ ಬಸ್ ಬಂದು ನಿಲ್ಲುವಂತ ಪರಿಸ್ಥಿತಿ ಬಂದಿದೆ.
ಹೌದು ಹೌದು, ಹಾಂ, ಖಂಡಿತ ಖಂಡಿತ.
ಈಗ ಸರ್ಕಾರವು ಶಾಲೆಯಿಂದ ವಂಚಿತರವರನ್ನು ಶಾಲೆಗೆ ಕಲಿಸಿ ಬರಬೇಕು ಅಂತ ಹೇಳಿ ಒಂದು ಆದೇಶವನ್ನು ಜಿಲ್ಲಾಧಿಕಾರಿ ಅವರು ಆದೇಶ ಮಾಡುತ್ತಾರೆ, ಆ ಗ್ರಾಮ ಪಂಚಾಯತ್ಗೆ ಮಾಡ್ತಾರೆ, ಅಲ್ಲ ಶಾಲೆಯ SDMC ಅಧ್ಯಕ್ಷರಿಗೆ ಮಾಡ್ತಾರೆ.
ಹ್ಮ್. ಎಸ್ ಎಸ್. ಹ್ಮ್ ಹ್ಮ್ ಹ್ಮ್
ಈ ರೀತಿ ವಂಚಿತರಾದ್ರೆ ಮಕ್ಕಳು ಯಾರ ಒತ್ತಡಕ್ಕೆ ಶಾಲೆಗೆ ಬರ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ಪಂಚಾಯತ್ ಯಾವ ಭಾಗದ ಮೆಂಬರ್ ಹೋದ್ರು, ಅಧ್ಯಕ್ಷರು ಹೋದ್ರು, ಶಾಲೆಯ SDMC ಅಧ್ಯಕ್ಷರು ಹೋದ್ರು, ಮುಖ್ಯ ಶಿಕ್ಷಕರು ಹೋದ್ರು, ಈ ರೀತಿ ಸರ್ಕಾರಿ ಸೌಲಭ್ಯ ವಂಚಿತರಾದ್ರೆ ಯಾವ ಮಕ್ಕಳು ಶಾಲೆಗೆ ಬರೋ ಖಂಡಿತ ಇಲ್ಲ.
ಹ್ಮ್ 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 ಖಂಡಿತ ಸರ್, ಖಂಡಿತ.
ಆದೇಶ ಮಾಡ್ತಾರೆ ಹೊರತು ಆದೇಶವನ್ನು ಈಡೇರಿಸುವಂತ ಕೆಲಸವನ್ನು ಅವರು ಖುದ್ದಾಗಿ ಅವರು ಮಾಡ್ಬೇಕು.
ಹ್ಮ್.
ಅವರು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್.
ಎಸ್
ಅದಕ್ಕೆ ಖಂಡಿತವಾಗಿ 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 ನಾನು ಅಕ್ಟೋಬರ್.
ಎಸ್ ದಿನೇಶ್ ಅವರೇ, ಓಕೆ, ಈ ನಿಟ್ಟಿನ ಪ್ರಯತ್ನವನ್ನ ಪಡಿ, ಖಂಡಿತವಾಗಿ ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಯಾಕಂತ ಹೇಳಿದ್ರೆ ಈಗಲೇ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಹುಡುಕುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟರೆ ಸಮಸ್ಯೆ ಪರಿಹಾರ ಆಗುತ್ತೆ. U+Yನ ಜೊತೆಗೆ ಮಾತನಾಡೋದಕ್ಕೆ ದಿನೇಶ್ ಖಂಡಿಗ ಅವರಿಗೆ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.